ಹಲೋ ಗೆಳೆಯರೆ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ನೋಡ್ತಿರೋ ಮೂವಿ ದುಲ್ಕರ್ ಸಲ್ಮಾನ್ ಅಭಿನಯದ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂವಿ ಸಲ್ಯೂಟ್. ಈ ಮೂವಿ ಒನ್ಲೈನ್ ಸ್ಟೋರಿ ಹೇಳಿದ್ರೆ ಇಡೀ ಕತೆ ಸ್ಪಾಯ್ಲ್ ಆಗಿಬಿಡುತ್ತೆ. ಸೊ ಬನ್ನಿ, ಡೈರೆಕ್ಟ್ ಮೂವಿ ಎಕ್ಸ್ಪ್ಲನೇಷನ್ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ನಮಗೆ ನಮ್ಮ ಕಥೆಯ ನಾಯಕ ಅರವಿಂದ್ ಒಂದು ಸಿಗ್ನಲಲ್ಲಿ ಕಾರಲ್ಲಿ ಹೋಗ್ತಿರೋದನ್ನ ತೋರಿಸ್ತಾರೆ. ಸಿಗ್ನಲ್ ಬಿಡುತ್ತೆ. ಅರವಿಂದ್ ಅಲ್ಲಿಂದ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಾನ್ಸ್ಟೇಬಲ್ ಹತ್ರ ಎಸ್ ಐ ಇದ್ದಾರಾ ಅಂತ ಕೇಳ್ತಾನೆ. ಅವಾಗ ಎಸ್ ಐ ಇನ್ನೂ ಬಂದಿಲ್ಲ, ಚಾರ್ಜಲ್ಲಿ ಎ ಎಸ್ ಐ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅರವಿಂದ್ ಒಳಗಡೆ ಹೋಗಿ ಎ ಎಸ್ ಐ ಹತ್ರ ನಾನು ಎರಡು ಕೇಸ್ನ ಫೈಲ್ನ ಚೆಕ್ ಮಾಡಬೇಕಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಎ ಎಸ್ ಐ ಇವನ್ಯಾರು ಗುರು ಹಿಂಗೆ ಕೇಳ್ತಾವನೆ ಅನ್ನೋ ರೀತಿ ನೋಡ್ತಿರ್ತಾನೆ. ಅವಾಗ ಅರವಿಂದ್ ನಾನು ಮುಂಚೆ ಇಲ್ಲೇ ಎಸ್ ಐ ಆಗಿ ಕೆಲಸ ಮಾಡ್ತಿದ್ದೆ ಅಂತಾನೆ. ಆವಾಗ ಎ ಎಸ್ ಐ ಕಾನ್ಸ್ಟೇಬಲ್ಸ್ ಎಲ್ಲ ಎದ್ದು ಸಲ್ಯೂಟ್ ಮಾಡ್ತಾರೆ. ಆಮೇಲೆ ಅರವಿಂದ್ ನಾನು ಇವಾಗ ಲಾಂಗ್ ಲೀವಲ್ಲಿ ಇದ್ದೀನಿ, ನಾನು ಕೆಲಸ ಮಾಡಬೇಕಾದ್ರೆ ನಾನು ಹ್ಯಾಂಡಲ್ ಮಾಡಿರೋ ಕೇಸ್ನ ಫೈಲ್ಸ್ ಚೆಕ್ ಮಾಡಬೇಕಿತ್ತು. ಒಂದು ಮಾರ್ಟಿನ್ ಅನ್ನೋ ವ್ಯಕ್ತಿ ಕೊಲೆ ಕೇಸು ಮತ್ತು ಇನ್ನೊಂದು ಚಂದ್ರನ್ ಪಿಲ್ಲೈ ಅನ್ನೋ ಡ್ರೈವರ್ನ ರ್ಯಾಶ್ ಡ್ರೈವಿಂಗ್ ಕೇಸ್ನ ಫೈಲ್ ಅಂತ ಹೇಳ್ತಾನೆ. ಅದಕ್ಕೆ ಎ ಎಸ್ ಐ ಸರಿ ಸರ್ ನಾವು ಹುಡುಕಿ ಕೊಡ್ತೀವಿ ಅಂತ ಹೇಳಿ ಅರವಿಂದ್ನ ಒಂದು ರೂಮಲ್ಲಿ ಕೂರಿಸ್ತಾರೆ. ಎ ಎಸ್ ಐಗೆ ಅರವಿಂದ್ ಲಾಂಗ್ ಲೀವಲ್ಲಿದ್ದಾನೆ, ಅದರಲ್ಲಿ ಇವಾಗ ಬಂದು ಕೇಸ್ ಫೈಲ್ಸ್ ಕೇಳ್ತಿದ್ದಾರೆ, ಇದರಿಂದ ನಮಗೆ ಪ್ರಾಬ್ಲಮ್ ಆಗ್ಬೋದು ಅನ್ಸಿ ಎಸ್ ಐ ಬರೋವರೆಗೂ ಹೇಗಾದ್ರೂ ಮೇಂಟೈನ್ ಮಾಡೋಣ ಅಂತ ಫೈಲ್ ಹುಡುಕ್ತಿರೋರ್ ತರ ಡೌ ಮಾಡ್ತಾ ಇರ್ತಾರೆ. ಅರವಿಂದ್ ಅಲ್ಲೇ ಇದ್ದ ತಂಬಿ ಅನ್ನೋ ಹೋಟೆಲ್ಗೆ ಕಾಫಿ ಕುಡಿಯೋಕೆ ಹೋಗ್ತಾನೆ. ಅಲ್ಲಿ ತಂಬಿ ಸತ್ತೋಗಿರ್ತಾನೆ. ಅವನ ಮಗ ಇವಾಗ ಹೋಟೆಲ್ ನಡೆಸ್ತಾ ಇರ್ತಾನೆ. ಅಲ್ಲಿ ಕಾಫಿ ಕುಡ್ಕೊಂಡು ಅರವಿಂದ್ ವಾಪಸ್ ಸ್ಟೇಷನ್ಗೆ ಬಂದು ಫೈಲ್ ಸಿಕ್ಕುದ್ವಾ ಅಂತ ಕೇಳ್ತಾನೆ. ಆದರೆ ಎ ಎಸ್ ಐ ನೀವು ಕೇಳ್ತಿರೋ ಫೈಲ್ಸ್ ಮೂರು ವರ್ಷ ಹಳೇದಾಗಿರೋದ್ರಿಂದ ಸಿಗ್ತಿಲ್ಲ, ಮೋಸ್ಟ್ಲಿ ಎಸ್ ಪಿ ಆಫೀಸಲ್ಲಿ ಇರಬೇಕು ಅಂತ ಹೇಳ್ತಾನೆ. ಅದಕ್ಕೆ ಅರವಿಂದ್ ನಾನು ಹುಡ್ಕೋಕೆ ಹೆಲ್ಪ್ ಮಾಡ್ಲಾ, ನನಗೆ ಅಲ್ಲಿರೋ ಶೆಲ್ಫ್ ಎಲ್ಲ ಗೊತ್ತು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಆ ಸ್ಟೇಷನ್ನ ಎಸ್ ಐ ಮಹೇಶ್ ಬರ್ತಾನೆ. ಅವನು ಅರವಿಂದ್ನ ನೋಡಿ ಸಲ್ಯೂಟ್ ಮಾಡ್ತಾನೆ. ಆಮೇಲೆ ಅರವಿಂದ್ ಅವನು ಮುಂಚೆ ಯೂಸ್ ಮಾಡ್ತಿದ್ದ ಬುಲೆಟ್ ಬೈಕ್ ನೋಡಿ ಹೋಗಿ ಅದನ್ನ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿಂದ ಕತೆ ಎರಡು ವರ್ಷದ ಹಿಂದೆ ಅರವಿಂದ್ ಎಸ್ ಐ ಆಗಿ ವರ್ಕ್ ಮಾಡ್ತಿದ್ದ ಟೈಮ್ಗೆ ಶಿಫ್ಟ್ ಆಗುತ್ತೆ. ಅರವಿಂದ್ ಮತ್ತೆ ಪ್ರಮೋದ್ ಅನ್ನೋ ಇನ್ನೊಬ್ಬ ಪೊಲೀಸ್ ಇಬ್ಬರು ರಾತ್ರಿ ಟೈಮಲ್ಲಿ ಒಂದು ಜಾಗಕ್ಕೆ ಯಾರಿಗೂ ಕಾಣದ ಹಾಗೆ ಬರ್ತಾರೆ. ಪ್ರಮೋದ್ ಕೈಗೆ ಗ್ಲೌಸ್ ಹಾಕೊಂಡು ಪಂಕ್ಚರ್ ಹಾಕೋ ಸ್ಪೈರಲ್ ಸ್ಕ್ರೂ ಡ್ರೈವರ್ ತಗೊಂಡು ಅದಕ್ಕೆ ಒಂದು ಬಾಟಲಿಂದ ಬ್ಲಡ್ ತಗೊಂಡು ಮೆತ್ತಿ ಆ ಸ್ಕ್ರೂ ಡ್ರೈವರ್ನ ಅಲ್ಲೇ ಒಂದು ಗಿಡದ ಹತ್ರ ಹಾಕ್ತಾನೆ. ಇದನ್ನ ನೋಡ್ತಿದ್ರೆ ಇವರು ಯಾರನ್ನೋ ಸಿಕ್ಕಿ ಹಾಕಿಸೋಕೆ ಇವರೇ ಎವಿಡೆನ್ಸ್ ಪ್ಲಾಂಟ್ ಮಾಡ್ತಿದ್ದಾರೆ ಅನ್ಸುತ್ತೆ. ಆಮೇಲೆ ಅರವಿಂದ್ ಮತ್ತೆ ಪ್ರಮೋದ್ ಇಬ್ರು ಬೈಕ್ ಹತ್ರ ಬರ್ತಾರೆ. ಅಲ್ಲಿ ಒಬ್ಬ ಆಟೋದವನು ಇರ್ತಾನೆ, ಅವನ ಹೆಸರು ಮುರುಳಿ ಅಂತ. ಆದ್ರೆ ಅವನಿಗೆ ಅವರು ಎವಿಡೆನ್ಸ್ ಪ್ಲಾಂಟ್ ಮಾಡ್ತಿದ್ರು ಅಂತ ಗೊತ್ತಾಗಲ್ಲ. ಅರವಿಂದ್ ಮುರುಳಿನ ಅಲ್ಲಿಂದ ಹೋಗೋಕೆ ಹೇಳಿ ಅವರು ಕೂಡ ಅಲ್ಲಿಂದ ಹೋಗ್ತಾರೆ. ಇವರು ಈ ತರ ಎವಿಡೆನ್ಸ್ನ ಯಾಕೆ ಪ್ಲಾಂಟ್ ಮಾಡಿದ್ರು ಅಂತ ಮುಂದೆ ಗೊತ್ತಾಗುತ್ತೆ. ಆಮೇಲೆ ಅಲೆಕ್ಸ್ ಅನ್ನೋ ಇನ್ನೊಬ್ಬ ಪೊಲೀಸ್ ಸಾರಾಯಿ ಅಂಗಡಿ ಅವನ ಹತ್ರ ಹೋಗಿ ಅವನು ಹೇಳ್ಕೊಟ್ಟ ಹಾಗೆ ಸ್ಟೇಟ್ಮೆಂಟ್ ಕೊಲ್ಲ ಅಂದ್ರೆ ಅವನ ಮೇಲಿರೋ ಹಳೆ ಕೇಸ್ ಓಪನ್ ಮಾಡ್ತೀನಿ ಅಂತ ಹೇಳಿ ಅವರಿಗೆ ಬೇಕಿರೋ ಥರ ಸ್ಟೇಟ್ಮೆಂಟ್ ತಗೋತಾರೆ. ಇದನ್ನ ನೋಡ್ತಿದ್ರೆ ಪೊಲೀಸರೆಲ್ಲ ಸೇರಿ ಯಾವುದೋ ಕೇಸ್ ಮುಚ್ಚಾಕೋಕೆ ಇವರೇ ಎವಿಡೆನ್ಸ್ ಪ್ಲಾಂಟ್ ಮಾಡಿ ಯಾರನ್ನೋ ಕೇಸಲ್ಲಿ ತಗ್ಲಾಕಿಸ್ತಾರೆ ಅನ್ನಿಸ್ತಿದೆ. ಪ್ರಮೋದ್ ಎಷ್ಟೊಂದು ಎವಿಡೆನ್ಸ್ನ ಪ್ಲಾಂಟ್ ಮಾಡ್ತಾನೆ. ಆ ಊರಲ್ಲಿ ಒಂದು ಸಭೆ ನಡೀತಾ ಇರುತ್ತೆ. ಅಲ್ಲಿ ಅಲ್ಲಿನ ಮಾಜಿ ಎಮ್ ಎಲ್ ಎ, ನಾನು ಎಮ್ ಎಲ್ ಎ ಆಗಿದ್ದಾಗ ಹತ್ತು ಸಾವಿರ ಕ್ರೈಮ್ ಕೇಸ್ ಇದ್ದು ಇವಾಗ ಕಡಿಮೆ ಆಗಿದ್ದಾವೆ, ಮುಂದೆ ನಾನೇ ಸಿ ಎಂ ಆದರೆ ಕ್ರೈಮ್ ಇನ್ನೂ ಕಡಿಮೆ ಆಗುತ್ತೆ, ಮತ್ತೆ ಇವಾಗ ಆಗಿರೋ ಕೊಲೆ ಕೇಸ್ನ ಕ್ರ್ಯಾಕ್ ಮಾಡೋಕೆ ಪೊಲೀಸರು ಕಷ್ಟಪಡ್ತಿದ್ದಾರೆ, ನಾನು ಎಮ್ ಎಲ್ ಎ ಆದರೆ ಅದೇ ಪೊಲೀಸ್ ಹಿಡ್ಕೊಂಡು ಕೇಸ್ನ ಕ್ರ್ಯಾಕ್ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ. ಅಲ್ಲಿಗೆ ಅರವಿಂದೇ ಸೆಕ್ಯೂರಿಟಿಗೆ ಹೋಗಿರ್ತಾನೆ. ಆಮೇಲೆ ಅರವಿಂದ್ ಸ್ಟೇಷನ್ಗೆ ಹೋಗ್ತಾನೆ. ಅಲ್ಲಿ ಜನಗಳೆಲ್ಲ ಸೇರಿರ್ತಾರೆ. ಯಾಕಂದ್ರೆ ಆ ಊರಲ್ಲಿ ಡಬಲ್ ಮರ್ಡರ್ ಆಗಿರುತ್ತೆ. ಕೊಲೆಗಾರನ್ನ ಪೊಲೀಸರು ಇನ್ನೂ ಹಿಡಿದಿರಲ್ಲ. ಅದಕ್ಕೆ ಊರವರೆಲ್ಲ ಸ್ಟೇಷನ್ ಮುಂದೆ ಸೇರಿ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ. ಸ್ಟೇಷನ್ ಒಳಗಡೆ ಅಲ್ಲಿನ ಇವಾಗಿರೋ M L A exit polls ಎಲ್ಲ ನಾನು ಸೋಲ್ತೀನಿ ಅಂತ ಹೇಳ್ತಿದ್ದೆ, ಇದೆಲ್ಲ ನಿಮ್ಮಿಂದಾನೇ ಆಗಿರೋದು ಅಂತ ಅಲ್ಲಿನ ಡಿ ವೈ ಎಸ್ ಪಿಗೆ ಬೈತಾ ಇರ್ತಾರೆ.
ಅದು ಅಲ್ಲದೆ ಎಂ ಎಲ್ ಎ ಜೊತೆ ಬಂದ ಬ್ಲೇಡ್ ರವಿ ಅನ್ನೋ ಕಡೆ ಹುಡುಗರು ಡಿ ವೈ ಎಸ್ ಪಿ ಟೋಪಿ ಎಲ್ಲ ತೆಗೆದು ಬಿಸಾಕಿ ಗಲಾಟೆ ಮಾಡಿರ್ತಾರೆ. ಅದು ಗೊತ್ತಾಗಿ Arvind D Y S P ಜೊತೆ ಗಲಾಟೆ ಮಾಡಿದ್ದ ಹುಡುಗರನ್ನ ಹುಡುಕಿ ಪಾರ್ಟಿ ಆಫೀಸಲ್ಲೇ ಎಲ್ರಿಗೂ ಚೆನ್ನಾಗಿ ಹೊಡೆದು ಬರ್ತಾನೆ. ಆವಾಗ ನಮಗೆ ಗೊತ್ತಾಗೋದು ಆ D Y S P Ajit ಅರವಿಂದ್ನ ಸ್ವಂತ ಅಣ್ಣ ಅಂತ. ರಾತ್ರಿ ಅರವಿಂದ್ನ ಅಣ್ಣ ಅಜಿತ್ ಮಗಳು ಬರ್ತ್ಡೇ ಪಾರ್ಟಿ ಇರುತ್ತೆ. ಅಲ್ಲಿಗೆ ಅಜಿತ್ನ ಟೀಮ್ ಬರುತ್ತೆ. ಅಜಿತ್ನ ಟೀಮ್ ಅಲ್ಲೇನೆ ಅರವಿಂದ್, ಅಲೆಕ್ಸ್ ಮತ್ತೆ ಪ್ರಮೋದ್ ಇರೋದು. ಅವರೇ ಡಬಲ್ ಮರ್ಡರ್ ಕೇಸ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇರೋದು. ಇವಾಗ ಅವ್ರ ಮೇಲೆ ಪೊಲಿಟಿಕಲ್ ಪ್ರೆಷರಿಂದ ಕೇಸ್ನ ಕ್ಲೋಸ್ ಮಾಡೋಕೆ ಯಾರೋ ಇನ್ನೋಸೆಂಟ್ನ ತಗ್ಲಾಕೋಕೆ ಇವರೇ ಎವಿಡೆನ್ಸ್ ಪ್ಲಾಂಟ್ ಮಾಡಿರ್ತಾರೆ. ಆ ಇನ್ನೋಸೆಂಟ್ ಆಟೋ ಡ್ರೈವರ್ ಮುರುಳಿ. ಇವಾಗ ಆ ಕೊಲೆ ಹೇಗಾಯ್ತು ಅಂತ ಅಲೆಕ್ಸ್ ಅವ್ರು ರೆಡಿ ಮಾಡಿರೋ ರಿಪೋರ್ಟ್ನ ಓದಿ ಹೇಳ್ತಾನೆ. ಅದೇನೆಂದ್ರೆ ಮುರುಳಿಗೆ ಒಬ್ಳು ತಂಗಿದ್ದಾಳೆ, ಅವಳ ಮದುವೆ ಸೆಟ್ ಆಗಿರುತ್ತೆ. ಅದಕ್ಕೆ ಮಾರ್ಟಿನ್ ಅನ್ನೋ ಒಬ್ಬ ಟೀಚರ್ ಮದುವೆ ಮುಂಚೆ ನಾನು ಎಪ್ಪತ್ತೈದು ಸಾವಿರ ಕೊಡ್ತೀನಿ ಅಂತ ಹೇಳಿರ್ತಾನೆ. ಅದಕ್ಕೆ ಮುರುಳಿ ಅವನ ತಂಗಿಗೆ ಮದುವೆ ಸೆಟ್ ಮಾಡಿರ್ತಾನೆ. ಆದರೆ ಮಾರ್ಟಿನ್ ಮದುವೆ ಹತ್ರ ಬಂದಾಗ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳೇ ಇಲ್ಲ ಅಂತ ಮುರುಳಿಗೆ ಹೇಳ್ತಾನೆ. ಇದರಿಂದ ಕೋಪಗೊಂಡ ಮುರುಳಿ ತಂಬಿ ಅಂಗಡಿಯಲ್ಲಿ ಸಾರಾಯಿ ಕುಡಿದು ಎಲ್ಲ ವಿಷಯನೂ ತಂಬಿಗೆ ಹೇಳಿ ನಾನು ಮಾರ್ಟಿನ್ ಸರ್ ಮನೆಗೆ ಹೋಗ್ತೀನಿ ಅಂತ ಹೇಳಿ ಮುರುಳಿ ಮಾರ್ಟಿನ್ ಸರ್ ಮನೆಗೆ ಹೋಗಿ ದುಡ್ಡು ಕೇಳ್ತಾನೆ. ಆದರೆ ಮಾರ್ಟಿನ್ ಕೊಡಲ್ಲ ಅಂತಾನೆ. ಅದಕ್ಕೆ ಕೋಪಗೊಂಡು ಮುರುಳಿ ಪೆಪ್ಪರ್ ಸ್ಪ್ರೇ ಹೊಡಿತಾನೆ. ಅಲ್ಲಿಗೆ ಮಾರ್ಟಿನ್ ಹೆಂಡತಿ ಬರ್ತಾಳೆ, ಅವಳಿಗೂ ಪೆಪ್ಪರ್ ಸ್ಪ್ರೇ ಹೊಡಿತಾನೆ. ಆಮೇಲೆ ಅವನ ಆಟೋದಲ್ಲಿದ್ದ ಸ್ಪೈರಲ್ ಸ್ಕ್ರೂ ಡ್ರೈವರ್ ತಗೊಂಡು ಮಾರ್ಟಿನ್ಗೆ ಚುಚ್ಚಿ ಸಾಯಿಸ್ತಾನೆ. ಆಮೇಲೆ ಅವನ ಹೆಂಡ್ತಿನೂ ಸಾಯಿಸಿ ಇಬ್ಬರೂ ಅವ್ರ ಮನೆ ಹಿಂದೆ ತಗೊಂಡೋಗಿ ಊತಾಕ್ತಾನೆ. ಆಮೇಲೆ ಅವ್ರ ಮನೆಗೆ ಈಚೆಯಿಂದ ಬೀಗ ಹಾಕ್ತಾನೆ. ಅಲ್ಲೇ ಒಂದು ಬೆಕ್ಕು ಸತ್ತಿದ್ರಿಂದ ಅದ್ರ ವಾಸನೆಯಲ್ಲಿ ಮಾರ್ಟಿನ್ ಮತ್ತೆ ಅವನ ಹೆಂಡತಿ ಡೆಡ್ ಬಾಡಿ ಸತ್ತಿರೋ ವಾಸನೆ ಯಾರಿಗೂ ಬರಲ್ಲ. ಎರಡು ದಿನ ಆದಮೇಲೆ ಮಾರ್ಟಿನ್ ತಮ್ಮ ಅಣ್ಣ ಅದಕ್ಕೆ ಕಾಣ್ತಿಲ್ಲ ಅಂತ ಕಂಪ್ಲೇಂಟ್ ಕೊಡ್ತಾನೆ. ಆವಾಗ ಪೊಲೀಸರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಕೊಲೆ ಮಾಡಿರೋದು ಮುರುಳಿ ಅಂತ ಕಂಡುಹಿಡಿತಾರೆ ಅಂತ ಸ್ಟೋರಿ ಹೇಳ್ತಾನೆ. ಇದು ಇವರೇ ಕಟ್ಟಿರೋ ಕತೆ. ಆದರೆ ಅರವಿಂದ್ಗೆ ಇವ್ರು ಮಾಡ್ತಿರೋದು ತಪ್ಪು ಅನಿಸುತ್ತೆ. ಅವನು ಬೇರೆ ಸಸ್ಪೆಕ್ಟ್ಗಳನ್ನು ವಿಚಾರಣೆ ಮಾಡೋಣ ಅಂದರೂ ಅವರಣ್ಣ ಕೇಳಲ್ಲ. ಇದರಿಂದ ಅರವಿಂದ್ಗೆ ಬೇಜಾರಾಗುತ್ತೆ. ಆಮೇಲೆ ಎಲ್ಲ ಪೊಲೀಸರು ಹೋದ್ಮೇಲೆ ಅಜಿತ್ ಅರವಿಂದ್ನ ಕರೆದು ನಮ್ಮ ಕೆಲಸನ ನಾವು ಉಳಿಸ್ಕೋಬೇಕು ಅಂದರೆ ಇದನ್ನೆಲ್ಲ ನಾವು ಮಾಡಲೇಬೇಕು ಅಂತ ಅರವಿಂದ್ಗೆ ಸಮಾಧಾನ ಮಾಡ್ತಾನೆ. ಕಡೆಗೆ ಅಜಿತ್ ಟೀಮ್ ಅದೇ ದಿನ ರಾತ್ರಿ ಮುರುಳಿನ ಅವನ ಮನೆಯಿಂದ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅರವಿಂದ್ ಮುರುಳಿ ತಂಗಿನ ನೋಡ್ತಾನೆ. ಅವಳ ಮದುವೆ ಕೂಡ ಆಗಿರಲ್ಲ. ಅವಳನ್ನ ನೋಡಿ ಅರವಿಂದ್ಗೆ ಬೇಜಾರಾಗುತ್ತೆ. ಆದರೂ ಅವನ ಕೈಲಿ ಏನು ಮಾಡೋಕೆ ಆಗಲ್ಲ. ಅಜಿತ್ನ ಟೀಮ್ ಮುರುಳಿನ ಮಾರ್ಟಿನ್ ಅವ್ರ ಮನೆ ಹತ್ರ ಕರ್ಕೊಂಡೋಗಿ ಅಲ್ಲೆಲ್ಲ ಅವನ ಫಿಂಗರ್ ಪ್ರಿಂಟ್ ಮೂಡಿಸಿ ಮುರುಳಿಗೆ ಹೊಡೆದು ಅಲ್ಲೆಲ್ಲ ಮುರುಳಿ ರಕ್ತ ಬೀಳಿಸಿ ಮುರುಳಿನೇ ಕೊಲೆಗಾರ ಅನ್ನೋ ಹಾಗೆ ಸರಿಯಾಗಿ ಫಿಟ್ ಮಾಡ್ತಾರೆ. ಆಮೇಲೆ ಮುರುಳಿನ ಸ್ಟೇಷನ್ಗೆ ಕರ್ಕೊಂಡು ಬಂದು ಅವನಿಗೆ ಸರಿಯಾಗಿ ಹೊಡೆದು ಮಾರ್ಟಿನ್ಗೆ ಚುಚ್ಚಿದ ಸ್ಪೈರಲ್ ಸ್ಕ್ರೂ ಡ್ರೈವರ್ನ ಎಲ್ಲಿ ಬಿಸಾಕಿದ್ಯಾ ಅಂತ ಕೇಳ್ತಾರೆ. ಆಮೇಲೆ ಅವನೇ ಸ್ಟೇಟ್ಮೆಂಟ್ ಕೊಟ್ಟಿರೋ ಥರ ಮಾರನೇ ದಿನ ಇವರೇ ಪ್ಲಾಂಟ್ ಮಾಡಿದ್ದ ಜಾಗಕ್ಕೆ ಹೋಗಿ ಆ ಸ್ಕ್ರೂ ಡ್ರೈವರ್ನ ಈಚೆ ತೆಗಿತಾರೆ. ಅಲ್ಲಿದ್ದ ಜನ ಎಲ್ಲ ಮುರುಳಿನೇ ಕೊಲೆಗಾರ ಅಂತ ನಂಬ್ತಾರೆ. ಆಮೇಲೆ ಆ ಕೇಸ್ನ ಸಾಲ್ವ್ ಮಾಡಿದ್ಕೆ ಅಜಿತ್ ಮತ್ತೆ ಅವನ ಟೀಮ್ಗೆ ಮೆಡಲ್ ಕೊಡ್ತಾರೆ. ಅರವಿಂದ್ ಹೊಸ ಕಾರ್ ತಗೊಳ್ತಾನೆ. ಅದನ್ನ ಅವ್ರ ಅಣ್ಣಗೆ ಕೊಡ್ತಾನೆ ಡ್ರೈವ್ ಮಾಡೋಕೆ. ಅಜಿತ್ ಡ್ರೈವ್ ಮಾಡಬೇಕಾದ್ರೆ ಅವನಿಗೆ ಅಲೆಕ್ಸಿಂದ ಕಾಲ್ ಬರುತ್ತೆ. ಅಲೆಕ್ಸ್ ಏನೋ ಹೇಳ್ತಾನೆ. ಅದನ್ನ ಕೇಳಿ ಅಜಿತ್ಗೆ ಶಾಕ್ ಆಗುತ್ತೆ. ಆಮೇಲೆ ಮತ್ತೆ ಅಜಿತ್ನ ಪೂರ್ತಿ ಟೀಮ್ ಒಂದು ರೂಮಲ್ಲಿ ಇರ್ತಾರೆ. ಅಲ್ಲಿ ಅಲೆಕ್ಸ್ ಅಜಿತ್ಗೆ, ಸರ್ ನಿನ್ನೆ ರಾತ್ರಿ ನಾನು ಪ್ಯಾಟ್ರೋಲಿಂಗಲ್ಲಿ ಇದ್ದಾಗ ಚಂದ್ರನ್ ಪಿಳ್ಳೈ ಅನ್ನೋನು ಕಾರ್ನ ರ್ಯಾಶ್ ಆಗಿ ಡ್ರೈವ್ ಮಾಡ್ಕೊಂಡು ಬಂದ. ನಾನು ಅವನ್ನ ನಿಲ್ಲಿಸಿ ಕಾರ್ ಚೆಕ್ ಮಾಡಿದಾಗ ಅವನ ಕಾರಲ್ಲಿ ಪೆಪ್ಪರ್ ಸ್ಪ್ರೇ ಇತ್ತು. ಮತ್ತೆ ಅವನ ಕಾರಲ್ಲಿದ್ದ ಮೊಬೈಲ್ ತೊಗೊಂಡು ನಾನು ನನ್ನ ನಂಬರ್ಗೆ ಡಯಲ್ ಮಾಡಿದಾಗ ಗೊತ್ತಾಗಿದ್ದು ಅದು ಮಾರ್ಟಿನ್ ಅವರ ಮೊಬೈಲ್ ಅಂತ ಅಂತ ಹೇಳ್ತಾನೆ. ಇದನ್ನ ಕೇಳಿ ಅಜಿತ್, ನಿನ್ನ ಜೊತೆ ಟೀಮಲ್ಲಿ ಯಾರಾದರೂ ಇದ್ರಾ ಅಂತ ಕೇಳ್ತಾನೆ. ಅದಕ್ಕೆ ಅಲೆಕ್ಸ್, ಅವರಿಗೆ ಯಾರಿಗೂ ಗೊತ್ತಾಗದ ಹಾಗೆ ಮ್ಯಾನೇಜ್ ಮಾಡಿದೆ, ರ್ಯಾಶ್ ಡ್ರೈವಿಂಗ್ ಅಂತ ಫೈನ್ ಹಾಕಿ ಚಂದ್ರನ್ ಪಿಳ್ಳೈನ ಬಿಟ್ಟು ಕಳಿಸ್ದೆ ಅಂತಾನೆ.
ಅದಕ್ಕೆ ಅರವಿಂದ್ ಏನೋ ಬಿಟ್ ಕಳ್ಸಿದ್ರ, ಅರೆಸ್ಟ್ ಮಾಡಬೇಕು ತಾನೆ ಅಂತಾನೆ. ಅದಕ್ಕೆ ಅಜಿತ್ ಅರೆಸ್ಟ್ ಮಾಡಿ ಏನು ಮಾಡ್ತೀಯಾ, ಕೆಲಸ ಕಳ್ಕೊತೀಯಾ, ಆಲ್ರೆಡಿ ಮೂರು ತಿಂಗಳಿಂದ ಮುರಳಿ ಜೈಲಲ್ಲಿದ್ದಾನೆ, ಅದ್ರ ಜವಾಬ್ದಾರಿ ನೀನು ತಗೊಳ್ತೀಯ, ಮುಚ್ಚೋಗಿರೋ ಕೇಸ್ ಮತ್ತೆ ಓಪನ್ ಮಾಡ್ತೀಯಾ, ಹಾಗೆ ಮಾಡಿದ್ರೆ ನಮ್ಮೆಲ್ಲರೂ ಕೆಲಸ ಹೋಗುತ್ತೆ ಅಂತ ಬೈತಾನೆ. ಅದಕ್ಕೆ ಅರವಿಂದ್ ಪಾಪ ಮುರಳಿ ಏನು ಮಾಡದೆ ಜೈಲಲ್ಲಿದ್ದಾನೆ, ಅವನ ತಂಗಿ ಮದುವೆ ಕೂಡ ನಿಂತೋಯ್ತು, ನಾನು ಅವನ ಜೈಲಿಂದ ಬಿಡಿಸ್ತೀನಿ ಅಂತಾನೆ. ಅದಕ್ಕೆ ಅವರಣ್ಣ ಅಜಿತ್ ಚಂದ್ರನ್ ಪಿಳ್ಳೆ ಕಾರಲ್ಲಿ ಸಿಕ್ಕಿದ್ದ ಮಾರ್ಟಿನ್ ಮೊಬೈಲ್ನ ಹೊಡೆದಾಕಿ ಇವಾಗ ಮುರಳಿ ಪರವಾಗಿ ಸಾಕ್ಷಿ ಹುಡಿಕೊಂಡ್ ಬಾ ಅಂತ ಬೈದು ಕಳಿಸ್ತಾನೆ. ಅರವಿಂದ್ ಸಾಕ್ಷಿಗಳನ್ನ ಹುಡ್ಕೋಕೆ ಟ್ರೈ ಮಾಡ್ತಾನೆ, ಆದರೆ ಆಗಲ್ಲ. ಆವಾಗ ಬೇರೆ ದಾರಿ ಇಲ್ಲದೆ ಅರವಿಂದ್ ಎಸ್ ಪಿ ಹತ್ರ ಹೋಗಿ ಏನೇ ನಡೀತು ಅಂತ ಎಲ್ಲ ಹೇಳ್ತಾನೆ. ಅದಕ್ಕೆ ಎಸ್ ಪಿ ಇದು ಸೆನ್ಸಿಟಿವ್ ಮ್ಯಾಟ್ರ್, ಇದ್ರ ಬಗ್ಗೆ ಎಲ್ಲೂ ಹೊರಗಡೆ ಮಾತಾಡಬೇಡ, ಅದು ಅಲ್ಲದೆ ಅವ್ನು ನಿನ್ನ ಅಣ್ಣ ಅಂತಾನೆ. ಅರವಿಂದ್ ಅವ್ರು ಮಾಡಿರೋದನ್ನೆಲ್ಲ ರಿಟರ್ನಲ್ಲಿ ಕೂಡ ಬರ್ದ್ಕೊಡ್ತೀನಿ ಅಂದ್ರು ಎಸ್ ಪಿ ಅಲ್ಲಿಂದ ಕಳಿಸ್ತಾರೆ. ಅಲ್ಲಿಗೆ ಅಜಿತ್ ಮತ್ತೆ ಅಲೆಕ್ಸ್ ಬರ್ತಾರೆ. ಅರವಿಂದ್ ಈಚೆ ಹೋದ್ಮೇಲೆ ಎಸ್ ಪಿ ಮತ್ತೆ ಕಾಲ್ ಮಾಡಿ ಕರೆಸಿ ಊರಿಗೆ I G ಹೆಂಡತಿ ಮಕ್ಕಳು ಬಂದಿದ್ದಾರೆ, ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿಗೆಲ್ಲ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಅರವಿಂದ್ ಎಸ್ ಪಿ ಹೇಳಿದ ಹಾಗೆ ಮಾಡ್ತಾನೆ. ಆಮೇಲೆ ಮತ್ತೆ ಎಸ್ ಪಿ ಅರವಿಂದ್ಗೆ ವಾಕಿ ಟಾಕಿಲಿ ಎಲ್ರಿಗೂ ಕೇಳಿಸೋ ಹಾಗೆ ಬೈದು ಅವಮಾನ ಮಾಡ್ತಾನೆ. ಅದಕ್ಕೆ ಅರವಿಂದ್ಗೆ ಬೇಜಾರಾಗಿ ಐದು ಇಯರ್ಸ್ ಲಾಂಗ್ ಲೀವ್ ತಗೊಂಡು ಬೇರೆ ಕಡೆ ಹೋಗ್ತಾನೆ. ಇವಾಗ ಅರವಿಂದ್ ಲಾ ಮಾಡೋಕೆ ಕೋರ್ಸ್ ಮಾಡ್ತಾ ಇರ್ತಾನೆ. ಅವನು ದಿಯಾ ಅನ್ನೋ ಹುಡುಗಿ ಜೊತೆ ಲಿವ್ ಇನ್ ಟುಗೆದರ್ ರಿಲೇಷನ್ಶಿಪ್ ಅಲ್ಲಿ ಇರ್ತಾನೆ. ಅರವಿಂದ್ಗೆ ಅವರಣ್ಣ ಅಜಿತ್ ಮಗಳು ಮಾಲು ಕಾಲ್ ಮಾಡ್ತಾನೆ ಇರ್ತಾಳೆ. ಆದರೆ ಅರವಿಂದ್ ಅಜಿತ್ ಮೇಲಿರೋ ಕೋಪದಿಂದ ಮಾಲು ಜೊತೆನೂ ಮಾತಾಡ್ತಾ ಇರಲ್ಲ. ಕಡೆಗೆ ದಿಯಾನೇ ಕಾಲ್ ರಿಸೀವ್ ಮಾಡಿ ಅರವಿಂದ್ಗೆ ಕೊಡ್ತಾಳೆ. ಆವಾಗ ಮಾಲು, ಚಿಕ್ಕಪ್ಪ ನಂದು ಮದುವೆ ಸೆಟ್ ಆಗಿದೆ, ನೀವು ಬರಲೇಬೇಕು ಅಂತ ಹೇಳಿ ಅಜಿತ್ಗೆ ಫೋನ್ ಕೊಡ್ತಾಳೆ. ಅಜಿತ್ ಅರವಿಂದ್ಗೆ ಮದುವೆಗೆ ಬರೋಕೆ ಹೇಳ್ತಾನೆ. ಅರವಿಂದ್ ಸರಿ ಅಂತ ಮದುವೆಗೆ ಹೋಗ್ತಾನೆ. ಮದುವೆಗೆ ಇನ್ನೂ ಎರಡು ವಾರ ಇರುತ್ತೆ. ಅರವಿಂದ್ ದಿಯಾ ಕರ್ಕೊಂಡು ಅವ್ರ ಅಣ್ಣನ ಮನೆಗೆ ಹೋಗಿರ್ತಾನೆ. ಎಲ್ರಿಗೂ ದಿಯಾ ಮತ್ತೆ ಅರವಿಂದ್ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಗೊತ್ತಾಗುತ್ತೆ. ಇವಾಗ ಅರವಿಂದ್ಗೆ ಅವ್ರ ಅಣ್ಣನ ಮೇಲೆ ಕೋಪ ಸ್ವಲ್ಪ ಕಡಿಮೆ ಆಗಿರುತ್ತೆ, ಯಾಕಂದ್ರೆ ಮುರುಳಿ ಇನ್ಸಿಡೆಂಟ್ ಆಗಿ ಎರಡು ವರ್ಷ ಆಗೋಗಿರುತ್ತೆ. ಅದಕ್ಕೆ ಮಾರನೇ ದಿನ ಅರವಿಂದ್ ಮದುವೆಗೆ ಒಡವೆ ತಗೊಳ್ಳೋಕೆ ಮನೇಲಿ ಇರೋ ಎಲ್ಲ ಲೇಡೀಸ್ನು ಕರ್ಕೊಂಡು ಜ್ಯುವೆಲ್ಲರಿ ಶಾಪ್ಗೆ ಹೋಗಿರ್ತಾನೆ. ಅಲ್ಲಿ ಮುರುಳಿ ತಂಗಿ ಕೆಲಸ ಮಾಡೋದನ್ನ ನೋಡ್ತಾನೆ. ಅವಳು ಅರವಿಂದ್ನ ನೋಡ್ತಾಳೆ. ಅರವಿಂದ್ ಹೋಗಿ ಮುರುಳಿ ತಂಗಿನ ಮಾತಾಡಿಸ್ತಾನೆ. ಅವಾಗ ಅವಳು, ಯಾರಿಗೂ ನಾನು ಮುರುಳಿ ತಂಗಿ ಅಂತ ಹೇಳಬೇಡಿ, ಕೆಲಸದಿಂದ ತೆಗೆದಾಕ್ತಾರೆ, ಕೋರ್ಟ್ ಕೇಸಿಂದ ಆಲ್ರೆಡಿ ನಮ್ಮ ಮನೆ ಕೂಡ ಕಳ್ಕೊಂಡಿದ್ದೀನಿ, ಮೊನ್ನೆ ತಾನೇ ನಮ್ಮ ಅಣ್ಣನ ಗಲ್ಲಿಗೆ ಹಾಕಬೇಕು ಅಂತ ತೀರ್ಪು ಕೊಟ್ಟಿದ್ದಾರೆ ಅಂತ ಅರವಿಂದ್ಗೆ ಹೇಳ್ತಾಳೆ. ಇದನ್ನ ಕೇಳಿ ಅರವಿಂದ್ ಮನಸ್ಸಿಗೆ ತುಂಬ ಬೇಜಾರಾಗಿ ಅರವಿಂದ್ ಅಲ್ಲಿಂದ ಜೈಲ್ಗೆ ಮುರುಳಿನ ಮೀಟ್ ಮಾಡೋಕೆ ಹೋಗ್ತಾನೆ. ಆದರೆ ಮುರುಳಿ ಅರವಿಂದ್ ಜೊತೆ ಸರಿಯಾಗಿ ಮಾತಾಡದೆ ಹೋಗ್ಬಿಡ್ತಾನೆ. ಅರವಿಂದ್ಗೆ ಮುರುಳಿ ನೋಡಿ ಪಾಪ ಅನ್ಸಿ ಅವನ್ನ ಹೇಗಾದ್ರೂ ಮಾಡಿ ಜೈಲಿಂದ ಬಿಡಿಸಬೇಕು ಅಂತ ಅನ್ಕೋತಾನೆ. ಈ ಕಡೆ ಅಜಿತ್ ಒಂದು ಇವೆಂಟಲ್ಲಿ ಇರ್ತಾನೆ. ಅಲ್ಲಿಗೆ ಅಲೆಕ್ಸ್ ಬಂದು ಅಜಿತ್ಗೆ, ನಿಮ್ಮ ತಮ್ಮ ಮುರುಳಿನ ಮೀಟ್ ಮಾಡೋಕೆ ಜೈಲ್ಗೆ ಹೋಗಿದ್ದಾನೆ, ಅದನ್ನ ನನಗೆ ಜೈಲ್ ಅಧಿಕಾರಿ ಸೆಬಾಸ್ಟಿಯನ್ ಕಾಲ್ ಮಾಡಿ ಹೇಳಿದ್ರು. ತೀರ್ಪು ಬಂದು ಮೂರು ದಿನ ಆಗಿಲ್ಲ, ನಮ್ಮ ಟೀಮಲ್ಲಿ ಆ ಕೇಸ್ನ ಹ್ಯಾಂಡಲ್ ಮಾಡಿರೋರು ಒಬ್ಬರು ಹೋಗಿ ಅಪರಾಧಿನ ಭೇಟಿಯಾಗಿದ್ದಾರೆ ಅಂತ ಡೌಟಲ್ಲೇ ಸೆಬಾಸ್ಟಿಯನ್ ನನ್ನ ಕೇಳಿದ್ರು. ನಾನು ಹೇಗೋ ಮ್ಯಾನೇಜ್ ಮಾಡಿದೆ, ಜೊತೆಗೆ ಅವನ ಫೋನಲ್ಲಿ ಸೆಷನ್ ಕೋರ್ಟ್ ಜಡ್ಜ್ ಅಪಾಯಿಂಟ್ಮೆಂಟ್ ತಗೊಳ್ಳೋಕೆ ನೋಡ್ತಿದ್ನಂತೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ಅಜಿತ್ ಅವನ ಹೆಂಡತಿಗೆ ಕಾಲ್ ಮಾಡಿ ಅರವಿಂದ್ ಎಲ್ಲಿದ್ದಾನೆ ಅಂತ ಕೇಳ್ತಾನೆ. ಆದರೆ ಅವಳಿಗೆ ಗೊತ್ತಿರಲ್ಲ. ಆಮೇಲೆ ದಿಯಾ ಹತ್ರ ಕೇಳ್ತಾನೆ. ಅರವಿಂದ್ ದಿಯಾಗೂ ಏನೂ ಹೇಳಿರಲ್ಲ. ಅದಕ್ಕೆ ಸೈಬರ್ ಕ್ರೈಮಿಂದ ಇಬ್ಬರನ್ನ ಕರೆಸಿ ಅರವಿಂದ್ ಎಲ್ಲಿ ಹೋಗ್ತಾನೆ, ಏನು ಮಾಡ್ತಾನೆ, ಯಾರ ಜೊತೆ ಮಾತಾಡ್ತಾನೆ, ಇದೆಲ್ಲ ನನಗೆ ಹೇಳಬೇಕು, ಮತ್ತೆ ಇದೆಲ್ಲ ಕಾನ್ಫಿಡೆನ್ಷಿಯಲ್ ಆಗಿರಬೇಕು ಅಂತ ಅವ್ರಿಗೆ ಹೇಳಿ ಕಳಿಸ್ತಾನೆ. ಅರವಿಂದ್ ಜೈಲಿಂದ ತಾನು ಮುಂಚೆ ವರ್ಕ್ ಮಾಡ್ತಿದ್ದ ಸ್ಟೇಷನ್ಗೆ ಬರ್ತಾನೆ. ಇದೇ ಸೀನನ್ನು ನಾವು ಸಿನಿಮಾ ಶುರುವಿನಲ್ಲಿ ನೋಡಿದ್ದು. ಅರವಿಂದ್ನ ಒಬ್ಬ ಫಾಲೋ ಮಾಡ್ತಾ ಬರ್ತಾನೆ. ಅಜಿತ್ಗೆ ಅರವಿಂದ್ ಮಾರ್ಟಿನ್ ಕೊಲೆ ಕೇಸ್ ಬಗ್ಗೆನೇ ವಿಚಾರಿಸೋಕೆ ಸ್ಟೇಷನ್ಗೆ ಹೋಗಿರೋದು ಅಂತ ಗೊತ್ತಾಗಿ ಸ್ಟೇಷನಲ್ಲಿ ಇವ್ರ ಕಡೆ ಇದ್ದ ಎ ಎಸ್ ಐಗೆ ಅರವಿಂದ್ಗೆ ಫೈಲ್ಸ್ ಕೊಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ಎ ಎಸ್ ಐ ಫೈಲ್ ಸಿಗ್ತಿಲ್ಲ ಅಂತ ಅರವಿಂದ್ಗೆ ಹೇಳ್ತಿರ್ತಾನೆ. ಆದರೆ ಅಷ್ಟರಲ್ಲಿ ಎಸ್ ಐ ಬರ್ತಾನೆ. ಎಸ್ ಐಗೆ ಅರವಿಂದ್ ಮುಂಚೆಯಿಂದಾನೇ ಗೊತ್ತಿದ್ರಿಂದ ಖುದ್ದಾಗಿ S I Mahesh rash driving case ಫೈಲ್ನ ಹುಡುಕ್ತಾನೆ. ಮತ್ತೆ ಎ ಎಸ್ ಐಗೆ ಮಾರ್ಟಿನ್ ಕೊಲೆ ಕೇಸ್ ಫೈಲ್ ಹುಡ್ಕೋಕೆ ಹೇಳಿ Chandran Pillai rash driving case ಫೈಲ್ನ ತಂದು ಅರವಿಂದ್ಗೆ ಕೊಡ್ತಾನೆ. ಮತ್ತೆ ಅರವಿಂದ್ಗೆ ನಾಲ್ಕು ಗಂಟೆಗೆ ಸೆಷನ್ ಕೋರ್ಟ್ ಜಡ್ಜ್ ಜೊತೆ ಅಪಾಯಿಂಟ್ಮೆಂಟ್ ಇರುತ್ತೆ. ಅದು ಜಡ್ಜ್ ಅವರ ಮನೆಯಲ್ಲಿ. ಅದಕ್ಕೆ ಅಜಿತ್ ಅವ್ರ ಕಡೆಯವರಿಗೆ ಅರವಿಂದ್ ನಾಲ್ಕು ಗಂಟೆವರೆಗೂ ಸ್ಟೇಷನ್ ಬಿಟ್ಟು ಈಚೆ ಹೋಗದ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಅರವಿಂದ್ ರ್ಯಾಶ್ ಡ್ರೈವಿಂಗ್ ಕೇಸ್ನ ಫೈಲ್ನ ಓಪನ್ ಮಾಡ್ತಾನೆ. ಆದರೆ ಅದರಲ್ಲಿ ಡ್ರೈವರ್ ಚಂದ್ರನ್ ಪಿಳ್ಳೈ ಅಡ್ರೆಸ್ ಇರಲ್ಲ. ಎಸ್ ಐ ಮಹೇಶ್ ಅಡ್ರೆಸ್ ಹುಡ್ಕೋಕೆ ಹೋಗ್ತಾನೆ. ಆದರೆ ಅಡ್ರೆಸ್ ಆಲ್ರೆಡಿ ಅಜಿತ್ಗೆ ಕೆಲಸ ಮಾಡ್ತಿದ್ದ ಎ ಎಸ್ ಐಗೆ ಸಿಗುತ್ತೆ. ಅವನು ಅಡ್ರೆಸ್ ಫೋಟೋ ತಗೊಂಡು ಆ ಅಡ್ರೆಸ್ ಇದ್ದ ಪೇಜ್ನ ಹರಿದಾಕಿ ಅಜಿತ್ಗೆ ಅಡ್ರೆಸ್ನ ಫೋಟೋ ಕಳಿಸ್ತಾನೆ. ಅರವಿಂದ್ ಮತ್ತೆ ಮಹೇಶ್ ಕೇಸ್ ಫೈಲ್ನ ಚೆಕ್ ಮಾಡುವಾಗ ಅಲೆಕ್ಸ್ ಸ್ಟೇಷನ್ಗೆ ಕಾಲ್ ಮಾಡಿ ಎ ಎಸ್ ಐ ಕೈಲಿ ಆ ಕೇಸ್ ಫೈಲ್ನ ಕೊಟ್ಟು ಕಳಿಸೋಕೆ ಹೇಳ್ತಾನೆ. ಮಹೇಶ್ ಎ ಎಸ್ ಐ ಕೈಲಿ ಕೇಸ್ ಫೈಲ್ನ ಕೊಟ್ಟು ಕಳಿಸ್ತಾನೆ. ಅರವಿಂದ್ ಈಚೆ ಬಂದರೆ ಅವನ ಕಾರ್ನ ಟೋ ಮಾಡ್ಕೊಂಡು ಹೋಗ್ತಿರ್ತಾರೆ. ಅವನು ಅಲ್ಲೇ ಇದ್ದ ಪೊಲೀಸ್ ಹತ್ರ ಹೋಗಿ ನನ್ನ ಕಾರ್ನ ಯಾಕೆ ತೊಗೊಂಡು ಹೋಗ್ತಿದ್ದೀರಾ ಅಂತ ಕೇಳಿದಾಗ ನೋ ಪಾರ್ಕಿಂಗಲ್ಲಿ ನಿಲ್ಸಿರೋದಕ್ಕೆ ತೊಗೊಂಡು ಹೋಗ್ತಿದ್ದೀವಿ ಅಂತ ಸ್ಟೇಷನ್ಗೆ ಬಂದು ಫೈನ್ ಕಟ್ಟಿ ಕಾರ್ ತೊಗೊಂಡು ಹೋಗುವಂತ ಆ ಪೊಲೀಸ್ ಹೇಳ್ತಾನೆ. ಆದರೆ ವಿಚಿತ್ರ ಏನು ಅಂದರೆ ಅರವಿಂದ್ ಅಲ್ಲಿ ಕಾರ್ ನಿಲ್ಲಿಸಿದಾಗ ಅಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಇರಲೇ ಇಲ್ಲ. ಇದೆಲ್ಲ ಅರವಿಂದ್ ಅಣ್ಣ ಅಜಿತ್ ಅರವಿಂದ್ನ ಜಡ್ಜ್ನ ಮೀಟ್ ಮಾಡೋಕೆ ಹೋಗೋದನ್ನ ತಪ್ಪಿಸೋಕೆ ಹೀಗೆ ಮಾಡ್ತಿರ್ತಾನೆ. ಆಮೇಲೆ ಅರವಿಂದ್ ಕಾರ್ ಹೋದ್ರೆ ಹೋಗ್ಲಿ ಅಂತ ಎಸ್ ಐ ಮಹೇಶ್ ಬುಲೆಟ್ ಬೈಕ್ನ ಎತ್ಕೊಂಡು ಜಡ್ಜ್ ಮನೆಗೆ ಹೋಗಿ ಎಲ್ಲ ನಿಜ ಹೇಳ್ತಾನೆ. ಆದರೆ ಅರವಿಂದ್ ಹತ್ರ ಕೇಸ್ನ ರೀಓಪನ್ ಮಾಡೋಕೆ ಬೇಕಾದ ಎವಿಡೆನ್ಸ್ ಇರಲ್ಲ. ಅದಕ್ಕೆ ಅವರು ಕೇಸ್ನ ರೀಓಪನ್ ಮಾಡೋಕೆ ಆಗಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಜೋಶಿ ಅನ್ನೋ ಪೊಲೀಸ್ ಬಂದು ಅರವಿಂದ್ ಸ್ಟೇಷನ್ ಇಂದ ಬೈಕ್ನ ಕತ್ಕೊಂಡು ಬಂದಿದ್ದಾನೆ ಅಂತ ಜಡ್ಜ್ಗೆ ಹೇಳಿ ಅರವಿಂದ್ನ ಪೊಲೀಸ್ ಜೀಪ್ಗೆ ಹತ್ತಿಸೋಕೆ ಹೋಗ್ತಾನೆ. ಆವಾಗ ಆ ಬೈಕ್ ಅರವಿಂದ್ ಹೆಸರಲ್ಲೇ ರಿಜಿಸ್ಟರ್ ಆಗಿರೋದು ಅಂತ ಗೊತ್ತಾಗಿ ಜೋಶಿ ಅರವಿಂದ್ನ ಬಿಟ್ಟು ಕಳಿಸ್ತಾನೆ. ಎಸ್ ಐ ಮಹೇಶ್ಗಿಂತ ಮುಂಚೆ ಅರವಿಂದ್ ಹತ್ರ ಆ ಬೈಕ್ ಇರುತ್ತೆ. ಸೊ ರಿಜಿಸ್ಟ್ರೇಷನ್ ಅವನ ಹೆಸರಲ್ಲೇ ಇರುತ್ತೆ. ಅರವಿಂದ್ ಸಂಜೆ ಬೈಕಲ್ಲೇ ಮನೆಗೆ ಹೋಗ್ತಾನೆ. ಅಲ್ಲಿ ಅವರಣ್ಣ ಅರವಿಂದ್ಗೆ ಮದುವೆಗೆ ಬಟ್ಟೆ ಕೊಡ್ತಾನೆ. ಅಷ್ಟರಲ್ಲಿ ಗಂಡಿನ ಮನೆಯವರು ಹೆಣ್ಣಿನ ಮನೆಗೆ ಬರ್ತಾರೆ. ಮಾಲು ಅರವಿಂದ್ನ ಅವಳ ಮದುವೆ ಆಗೋ ಹುಡುಗನಿಗೆ ಪರಿಚಯ ಮಾಡಿಸ್ತಾಳೆ. ಸೆಲ್ಫಿ ತಗೊಳ್ಳೋಕೆ ಮಾಲು ಅವರ ಅಪ್ಪನ ಹತ್ರ ಫೋನ್ ಇಸ್ಕೋತಾಳೆ. ಅರವಿಂದ್ ಆ ಫೋನಲ್ಲಿ ಮದುವೆ ಹೆಣ್ಣು ಗಂಡು ಫೋಟೋ ತೆಗೆದು ಫೋಟೋಸ್ನ ಸ್ಕ್ರೋಲ್ ಮಾಡುವಾಗ A S I Chandran Pillai ಅಡ್ರೆಸ್ನ ಫೋಟೋನ ಅಜಿತ್ಗೆ ಕಳಿಸಿರ್ತಾನಲ್ಲ, ಆ ಫೋಟೋನ ನೋಡ್ತಾನೆ. ಆಮೇಲೆ ಅಜಿತ್ ಬಂದು ಅರವಿಂದ್ ಹತ್ರ ಫೋನ್ ತಗೊಂಡು ಹೋಗ್ತಾನೆ. ರಾತ್ರಿ ಅಜಿತ್ ಮಲಗಿದ್ದಾಗ ಏನೋ ಶಬ್ದ ಕೇಳಿಸಿ ಈಚೆ ಬಂದಾಗ ಅರವಿಂದ್ ಯಾರಿಗೂ ಗೊತ್ತಾಗದ ಹಾಗೆ ಎಲ್ಲೋ ಹೋಗ್ತಿರೋದನ್ನ ನೋಡ್ತಾನೆ. ಅರವಿಂದ್ ಚಂದ್ರನ್ ಪಿಳ್ಳೈನ ಹುಡುಕಿಕೊಂಡು ಅವನ ಊರಿಗೆ ಬರ್ತಾನೆ. ಆದರೆ ಅಲ್ಲಿ ಬೇರೆ ವ್ಯಕ್ತಿ ಇರ್ತಾನೆ. ಅವನು ಹೇಳೋದೇನೆಂದರೆ ಚಂದ್ರನ್ ಪಿಳ್ಳೈ ಇವ್ರ ಮನೆಯಲ್ಲಿ ಬಾಡಿಗೆ ಇದ್ದ, ಮತ್ತೆ ಆ ಮನೆ ಓನರ್ಗೆ ಮದುವೆ ಆಗಿ ತುಂಬ ವರ್ಷ ಆದರೂ ಮಕ್ಕಳಾಗಿರಲಿಲ್ಲ. ಅದಕ್ಕೆ ಚಂದ್ರನ್ ಪಿಳ್ಳೈ ಅವ್ರ ಹತ್ರ ನಾಲ್ಕು ಲಕ್ಷ ದುಡ್ಡು ತೊಗೊಂಡು ಪೂಜೆ ಮಾಡಿಸಿರ್ತಾನೆ. ಆಮೇಲೆ ಅವರಿಗೆ ಮಕ್ಕಳು ಆಗಿರುತ್ತೆ. ಮೂರು ವರ್ಷದಿಂದ ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು. ಅವರು ಊರು ಕೊಲ್ಲಂ ಅಂತ ಹೇಳಿದ ಹಾಗೆ ಇತ್ತು ಅಂತ ಹೇಳ್ತಾನೆ. ಇವಾಗ ಅರವಿಂದ್ಗೆ ಮುಂದೆ ಏನು ಮಾಡೋದು ಅಂತ ಗೊತ್ತಾಗಲ್ಲ. ರಾತ್ರಿ ದಿಯಾ ಜೊತೆ ಮಾತಾಡಿಕೊಂಡು ಅರವಿಂದ್ ರೋಡಲ್ಲಿ ಬರಬೇಕಾದ್ರೆ ಸ್ವಲ್ಪ ಜನ ಹುಡುಗರು ಕೆಲವು ಹುಡುಗಿರಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಅದನ್ನ ನೋಡಿ ಅರವಿಂದ್ಗೆ ಕೋಪ ಬಂದು ಕೋಲ್ ತಗೊಂಡು ಎಲ್ರಿಗೂ ಚೆನ್ನಾಗಿ ಹೊಡಿತಾ ಇರ್ತಾನೆ. ಅವಾಗ ದಿಯಾ, ಅರವಿಂದ್ ಸ್ಟಾಪ್ ಮಾಡು, ನೀನಿವಾಗ ಪೊಲೀಸ್ ಅಲ್ಲ ಅಂತ ರೇಗ್ತಾಳೆ. ಮಾರನೇ ದಿನ ಅಜಿತ್ ಎಸ್ ಪಿ ಆಫೀಸ್ಗೆ ಹೋಗಿದ್ದಾಗ ಎಸ್ ಪಿ ಅಜಿತ್ಗೆ ಒಂದು ವಿಷಯ ಹೇಳ್ತಾರೆ. ಅದೇನೆಂದರೆ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಅರವಿಂದ್ ಎಸ್ ಪಿ ಮನೆಗೆ ಹೋಗಿ ಅವನು ಹಾಕಿದ್ದ ಫೈವ್ ಇಯರ್ಸ್ ಲೀವ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಅವನು ವರ್ಕ್ ಮಾಡ್ತಿದ್ದ ಹಳೆ ಸ್ಟೇಷನ್ಗೆ ಪೋಸ್ಟಿಂಗ್ ಹಾಕೋಕೆ ಕೇಳ್ಕೊಂಡಿರ್ತಾನೆ. ಆ ಸ್ಟೇಷನಲ್ಲಿ ವರ್ಕ್ ಮಾಡ್ತಿದ್ದ ಎಸ್ ಐ ಸಿಟಿಗೆ ಟ್ರಾನ್ಸ್ಫರ್ ಕೇಳಿದ್ರಿಂದ ಮಹೇಶ್ನ ಸಿಟಿಗೆ ಮತ್ತೆ ಅರವಿಂದ್ನ ಅವನ ಹಳೆ ಸ್ಟೇಷನ್ಗೆ ಪೋಸ್ಟಿಂಗ್ ಹಾಕಿರ್ತಾರೆ. ಇವಾಗ ನಮಗೆ ಗೊತ್ತಾಗೋದು ರಾತ್ರಿ ಗಲಾಟೆ ಆದಾಗ ದಿಯಾ ಅರವಿಂದ್ಗೆ ನೀನು ಪೊಲೀಸ್ ಅಲ್ಲ ಅಂತ ಹೇಳಿರ್ತಾಳಲ್ಲ, ಅದಕ್ಕೆ ಅರವಿಂದ್ ರಾತ್ರಿನೇ ಹೋಗಿ ಲೀವ್ ಕ್ಯಾನ್ಸಲ್ ಮಾಡಿರ್ತಾನೆ. ಈ ವಿಷಯ ಕೇಳಿ ಅಜಿತ್ಗೆ ಟೆನ್ಷನ್ ಶುರುವಾಗುತ್ತೆ. ಯಾಕಂದ್ರೆ ಲೀವಲ್ಲಿದ್ದಾಗಲೇ ಮುರಳಿ ಕೇಸಿಂದ ಬಿದ್ದಿದ್ದ ಅರವಿಂದ್ ಇವಾಗ ಅದೇ ಸ್ಟೇಷನ್ಗೆ ಪೋಸ್ಟಿಂಗ್ ಹಾಕ್ಸ್ಕೊಂಡವನೆ, ಅಂದ್ರೆ ಪಕ್ಕಾ ಕೇಸ್ನ ಕ್ರ್ಯಾಕ್ ಮಾಡ್ತಾನೆ ಅಂತ. ಅದಕ್ಕೆ ಅಜಿತ್ ಒಂದು ಪ್ಲಾನ್ ಮಾಡಿ ಅರವಿಂದ್ನ ಕಾಸರಗೋಡಿಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾನೆ. ಮತ್ತೆ ಅರವಿಂದ್ನ ಕರೆದು ಟ್ರಾನ್ಸ್ಫರ್ ಆರ್ಡರ್ ಕೊಟ್ಟು ನನ್ನ ಮಗಳು ಮದುವೆಗೆ ಯಾರೇ ಕರೆದ್ರು ನೀನು ಬರಬಾರ್ದು ಅಂತ ಹೇಳ್ತಾನೆ. ಇವಾಗ ಅರವಿಂದ್ಗೆ ಬೇರೆ ದಾರಿ ಇಲ್ಲದೆ ಕಾಸರಗೋಡಿಗೆ ಹೋಗಲೇಬೇಕಾಗುತ್ತೆ. ಅದಕ್ಕೆ ಅರವಿಂದ್ ಒಂದು ಪ್ಲಾನ್ ಮಾಡಿ ತಂಬಿ ಹೋಟೆಲ್ ಹತ್ರ ಬಂದು ತಂಬಿ ಮಗನ್ನ ಕರೆದು ಅವನಿಗೆ ಐದು ಪಾಂಪ್ಲೆಂಟ್ ಕೊಡ್ತಾನೆ.
ಅದರಲ್ಲಿ ನಿಮಗೆ ಮಕ್ಕಳಾಗಿಲ್ಲ ಅಂದ್ರೆ ಚಂದ್ರನ್ ಪಿಳ್ಳೈನ ಸಂಪರ್ಕಿಸಿ ಅಂತ ಬರ್ಸಿರ್ತಾನೆ. ಅದನ್ನ ಹೋಟೆಲ್ ಒಳಗಡೆ ಒಂದು ಮತ್ತೆ ಊರಲ್ಲಿ ಮುಖ್ಯವಾದ ಜಾಗಗಳಲ್ಲಿ ಅಂಟಿಸೋಕೆ ಹೇಳ್ತಾನೆ. ಆಮೇಲೆ ಅರವಿಂದ್ ಅಲ್ಲಿಂದ ಹೊರಡ್ತಾನೆ. ಆ ಪಾಂಪ್ಲೆಟ್ ನೋಡಿ ಒಬ್ಬ ಅರವಿಂದ್ಗೆ ಕಾಲ್ ಮಾಡಿ ಚಂದ್ರನ್ ಪಿಳ್ಳೈಯವರ ಅಂತ ಕೇಳಿ, ನನಗೆ ತುಂಬ ವರ್ಷದಿಂದ ಮಕ್ಕಳಾಗಿಲ್ಲ, ಸಹಾಯ ಬೇಕಿತ್ತು ನಿಮ್ಮದು ಅಂತ ಕೇಳ್ತಾನೆ. ಅರವಿಂದ್ ಯಾಕೆ ಆ ಪಾಂಪ್ಲೆಟ್ನ ಅಂಟಿಸೋಕೆ ಹೇಳಿರ್ತಾನೆ ಅಂದರೆ, ಆ ಊರಲ್ಲಿ ಯಾರಾದರೂ ಚಂದ್ರನ್ ಪಿಳ್ಳೈಯಿಂದ ಮೋಸ ಹೋಗಿದ್ರೆ ಆ ಪಾಂಪ್ಲೆಟ್ ನೋಡಿ ಕಾಲ್ ಮಾಡ್ತಾರೆ, ಆವಾಗ ಕೇಸಾಗೆ ಏನಾದರೂ ಲೀಡ್ ಸಿಗ್ಬೋದು ಅಂತ. ಈ ಪಾಂಪ್ಲೆಟ್ಸ್ ನೋಡಿ ಅಜಿತ್ ಟೀಮ್ ಎಲ್ಲ ಒಂದ್ ಕಡೆ ಸೇರ್ತಾರೆ. ಇದನ್ನ ಅರವಿಂದೇ ಮಾಡ್ತಿರೋದು ಅಂತ ಗೊತ್ತಾಗಿ ಎಲ್ಲರೂ ಗಾಬರಿ ಆಗ್ತಾರೆ. ಅದಕ್ಕೆ ಅಜಿತ್, ಇವಾಗ ಅವನು ಟ್ರಾನ್ಸ್ಫರ್ ಆಗಿದ್ದಾನೆ, ಅವನ ಕೈಲಿ ಏನು ಮಾಡೋಕೆ ಆಗಲ್ಲ, ಅವನ್ನ ಸರಿಯಾಗಿ ಬೆಂಡೆತ್ತೋಕೆ ಅವನ ಸುಪೀರಿಯರ್ ಆಫೀಸರ್ಸ್ಗೆ ಹೇಳಿದ್ದೀನಿ, ಅವನು ಮತ್ತೆ ಊರಿಗೆ ಬರೋಕೆ ಆಗಲ್ಲ ಅಂತ ಎಲ್ರಿಗೂ ಸಮಾಧಾನ ಮಾಡಿ ಕಳಿಸ್ತಾನೆ. ಒಂದಿನ ಅರವಿಂದ್ ಸ್ಟೇಷನ್ಗೆ ಬಂದಾಗ ಝಾನ್ಸಿ ಅನ್ನೋ ಲೇಡಿ ಕಂಪ್ಲೇಂಟ್ ಕೊಡೋಕೆ ಬಂದಿರ್ತಾಳೆ. ಇವಳ ವಿಷಯ ಏನು ಅಂದ್ರೆ, ಇವಳ ಗಂಡ ಇವಳನ್ನ ಬಿಟ್ಟು ಹೋಗಿರ್ತಾನೆ. ಅದಕ್ಕೆ ಇವಳು ಒಬ್ಬ ಗಂಡಸಿನ ಜೊತೆ ಚಾಟಿಂಗ್ ಮಾಡ್ತಾ ಅವನ್ನ ಇಷ್ಟಪಟ್ಟಿರ್ತಾಳೆ. ಅವನು ಕೂಡ ಇವಳನ್ನ ಇಷ್ಟಪಟ್ಟಿರೋ ಥರ ನಂಬಿಸಿ ನಾನು ಮನೆ ಕಟ್ತಾ ಇದ್ದೀನಿ ಅಂತ ಮನೆ ಫೋಟೋ ಕಳಿಸಿ ಐವತ್ತು ಸಾವಿರ ದುಡ್ಡು ಇಸ್ಕೊಂಡಿರ್ತಾನೆ. ಆಮೇಲೆ ಐವತ್ತು ಸಾವಿರ ವಾಪಸ್ ಕೊಟ್ಟಿರ್ತಾನೆ. ಆಮೇಲೆ ಮತ್ತೆ ಒಂದು ಲಕ್ಷ ದುಡ್ಡಿಸ್ಕೊಂಡು ಮೋಸ ಮಾಡಿರ್ತಾನೆ. ಅದಕ್ಕೆ ಝಾನ್ಸಿ ಕಂಪ್ಲೇಂಟ್ ಕೊಡೋಕೆ ಬಂದಿರ್ತಾಳೆ. ಇದನ್ನೆಲ್ಲ ಅರವಿಂದ್ಗೆ ಝಾನ್ಸಿ ಹೇಳಿ ಆ ಮೋಸ ಮಾಡಿರೋ ವ್ಯಕ್ತಿ ಕಳಿಸಿದ್ದ ಮನೆ ಫೋಟೋ ಕೂಡ ತೋರಿಸ್ತಾಳೆ. ಅವಾಗ ಅರವಿಂದ್ಗೆ ಮುಜೀಬ್ ಅನ್ನೋ ವ್ಯಕ್ತಿ ಕಾಲ್ ಮಾಡಿ ಅರವಿಂದ್ನ ಚಂದ್ರನ್ ಪಿಳ್ಳೈ ಅಂತ ಅನ್ಕೊಂಡು ಬೈತಾ ಇರ್ತಾನೆ. ಝಾನ್ಸಿ ಅರವಿಂದ್ ಮುಜೀಬ್ ಜೊತೆ ಸರಿಯಾಗಿ ಮಾತಾಡೋಕೆ ಆಗದೆ ಇರೋ ಥರ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಅದಕ್ಕೆ ಅರವಿಂದ್ಗೆ ಕೋಪ ಬಂದು ಝಾನ್ಸಿಗೆ ಬೈದು ಸ್ಟೇಷನಿಂದ ಕಳಿಸ್ಬಿಡ್ತಾನೆ. ಅರವಿಂದ್ ಮಹೇಶ್ಗೆ ಹೋಗಿ ಮುಜೀಬ್ನ ವಿಚಾರಣೆ ಮಾಡೋಕೆ ಹೇಳ್ತಾನೆ. ಮಹೇಶ್ ಹೋಗಿ ವಿಚಾರಣೆ ಮಾಡಿದಾಗ ಮುಜೀಬ್ ಮಗಳಿಗೆ ಮದುವೆ ಸೆಟ್ ಆಗಲಿ ಅಂತ ಆ ಚಂದ್ರನ್ ಪಿಳ್ಳೈ ಪೂಜೆ ಮಾಡಿ ಒಂದು ಚಿನ್ನದ ಗಡ್ಡೆ ತಂದು ಕೊಡ್ತೀನಿ ಅಂತ ಮುಜೀಬ್ ಹತ್ರ ಎರಡೂವರೆ ಲಕ್ಷ ದುಡ್ಡಿಸ್ಕೊಂಡು ಮೋಸ ಮಾಡಿರ್ತಾನೆ. ಅವನು ಮೋಸ ಮಾಡ್ತಾನೆ ಅಂತ ಗೊತ್ತಿಲ್ಲದೆ ಮುಜೀಬ್ ಅವನ ಮನೆ ಮೇಲೆ ಚಂದ್ರನ್ ಪಿಳ್ಳೈಗೆ ಫ್ರೀಯಾಗಿ ರೂಮ್ ಕೂಡ ಕೊಟ್ಟಿರ್ತಾನೆ. ಆ ರೂಮ್ನ ಕಿಟಕಿಯಿಂದ ಇವಾಗ ಕೊಲೆ ಆಗಿರೋ ಮಾರ್ಟಿನ್ ಅವರ ಮನೆ ಕಾಣಿಸ್ತಾ ಇರುತ್ತೆ. ಅವಾಗ ಮುಜೀಬ್ ಮಹೇಶ್ಗೆ, ಮಾರ್ಟಿನ್ ಅವರಿಗೂ ಮಕ್ಕಳು ಆಗಿರಲಿಲ್ಲ, ಅದಕ್ಕೆ ನಾನೇ ಚಂದ್ರನ್ ಪಿಳ್ಳೈನ ಅವರಿಗೆ ಪರಿಚಯ ಮಾಡಿಸಿದ್ದೆ. ಚಂದ್ರನ್ ಅವ್ರ ಮನೆಗೆ ಹೋಗಿ ಎಷ್ಟೊಂದು ಸಲ ಪೂಜೆ ಮಾಡಿ ಬಂದಿದ್ದ, ಕಡೆಗೆ ಅವರಿಗೂ ಮತ್ತೆ ನಮಗೂ ಮೋಸ ಮಾಡಿ ಹೋಗ್ಬಿಟ್ಟ ಅಂತ ಹೇಳ್ತಾನೆ. ಇದನ್ನೆಲ್ಲ ಮಹೇಶ್ ಅರವಿಂದ್ಗೆ ಹೇಳ್ತಾನೆ. ಇವಾಗ ಅರವಿಂದ್ಗೆ ಆ ಚಂದ್ರನ್ ಪಿಳ್ಳೈನೇ ಕೊಲೆ ಮಾಡಿರೋದು ಮಾರ್ಟಿನ್ ಮತ್ತೆ ಅವನ ಹೆಂಡ್ತಿನ ಜೊತೆಗೆ ತುಂಬಾ ಜನಕ್ಕೆ ಮೋಸ ಮಾಡಿದ್ದಾನೆ ಅಂತ ಗೊತ್ತಾಗುತ್ತೆ. ಮತ್ತೆ ಮುಜೀಬ್ ಆ ಚಂದ್ರನ್ ಪಿಳ್ಳೈ ಅವರ ಊರು ಕೊಲ್ಲಂ ಅಂತ ಹೇಳ್ತಾನೆ. ಇದೇ ಮಾತನ್ನ ಅರವಿಂದ್ ಚಂದ್ರನ್ ಪಿಳ್ಳೈನ ಹುಡುಕೊಂಡು ಹೋದಾಗ ಆ ವ್ಯಕ್ತಿ ಕೂಡ ಕೊಲ್ಲಂ ಬಗ್ಗೆ ಹೇಳಿರ್ತಾನೆ. ಅದಕ್ಕೆ ಅರವಿಂದ್ ಸ್ಟೇಟ್ ಸ್ಪೆಷಲ್ ಬ್ರಾಂಚ್ಗೆ ಕಾಲ್ ಮಾಡಿ ಚಂದ್ರನ್ ಪಿಳ್ಳೈ ಬಗ್ಗೆ ಡೀಟೇಲ್ಸ್ ಕೇಳ್ತಾನೆ. ಅವಾಗ ಅವರು ಚಂದ್ರನ್ ಪಿಳ್ಳೈನ ಕೊಲ್ಲಮಲ್ಲಿ ಇರೋ ಅಡ್ರೆಸ್ ಕೊಡ್ತಾರೆ. ಮತ್ತೆ ಅವನು three days back passport verify ಮಾಡಿಸಿದ್ದಾನೆ, ಇನ್ನು ಎರಡು ದಿನದಲ್ಲಿ ದುಬೈಗೆ ಹೋಗ್ತಿದ್ದಾನೆ ಅಂತ ಗೊತ್ತಾಗುತ್ತೆ. ಆದರೆ ಪಾಸ್ಪೋರ್ಟ್ ಡಿಟೈನ್ ಮಾಡೋಕೆ ಇವ್ರ ಹತ್ರ ಯಾವುದೇ ಎವಿಡೆನ್ಸ್ ಇರಲ್ಲ. ಮತ್ತೆ ಅವನು ಒಂದ್ಸಲ ದೇಶ ಬಿಟ್ಟು ಹೋದ ಅಂದ್ರೆ ಮತ್ತೆ ಹಿಡಿಯೋಕೆ ಆಗಲ್ಲ ಅಂತ ಗೊತ್ತಾಗಿ ಅರವಿಂದ್ ಕೊಲ್ಲಂಗೆ ಹೋಗಬೇಕು ಅಂತ ಅನ್ಕೋತಾನೆ. ಅದಕ್ಕೆ ಹೋಗಿ ಅವನ ಮೇಲಧಿಕಾರಿ ಹತ್ರ ಟೂ ಡೇಸ್ ಲೀವ್ ಬೇಕು ಅಂತ ಕೇಳ್ತಾನೆ. ಅದಕ್ಕೆ ಮೇಲಧಿಕಾರಿ ಆಲ್ರೆಡಿ ಲಾಂಗ್ ಲೀವ್ ತಗೊಂಡು ಇವಾಗ ಜಾಯ್ನ್ ಆಗಿದ್ಯಾ, ಜಾಯ್ನ್ ಆಗಿ ಎರಡು ವಾರ ಆಗಿಲ್ಲ, ಮತ್ತೆ ಲೀವ್ ಕೇಳ್ತಿದ್ಯಾ, ಇನ್ನೂ ಒಂದು ವರ್ಷ ಏನೇ ಎಮರ್ಜೆನ್ಸಿ ಇದ್ರೂ ಲೀವ್ ಕೊಡಲ್ಲ ಅಂತ ಹೇಳ್ತಾನೆ. ಜೊತೆಗೆ ಅರವಿಂದ್ ಝಾನ್ಸಿ ಅನ್ನೋ ಲೇಡಿ ಕಂಪ್ಲೇಂಟ್ ಕೊಡೋಕೆ ಬಂದಾಗ ಬೈದು ಕಳಿಸಿರ್ತಾನಲ್ಲ, ಅದಕ್ಕೆ ಝಾನ್ಸಿ ವುಮೆನ್ಸ್ ಕಮಿಷನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತಾಳೆ. ಅದ್ರ ವಿಚಾರಣೆ ಮಧ್ಯಾಹ್ನ ಇರುತ್ತೆ. ಅಲ್ಲಿಗೆ ಹೋಗೋಕೆ ಮೇಲಧಿಕಾರಿ ಅರವಿಂದ್ಗೆ ಹೇಳ್ತಾನೆ. ಮಧ್ಯಾಹ್ನ ಅರವಿಂದ್ ಮತ್ತೆ ಒಬ್ಬ ಎ ಎಸ್ ಐ ಟೌನ್ ಹಾಲ್ಗೆ ಹೋಗ್ತಾರೆ. ಅಲ್ಲಿ ಅರವಿಂದ್ಗೆ ಝಾನ್ಸಿನ ಏಕವಚನದಲ್ಲಿ ಕರೆದ್ರ ಅಂತ ಕೇಳ್ತಾರೆ. ಅದಕ್ಕೆ ಅರವಿಂದ್ ಹೌದು ಅಂತ ಒಪ್ಕೋತಾನೆ. ಆಮೇಲೆ ಎ ಎಸ್ ಐ ಮುಂದೆ ಬಂದು ನಾವು ಕಂಪ್ಲೇಂಟ್ ತೊಗೊಂಡು ಕೇಸ್ನ ಫಾಲೋ ಮಾಡ್ತಿದ್ದೀವಿ, ಆ ನಂಬರ್ನ ಟ್ರ್ಯಾಕ್ ಮಾಡಿ ಅದು ಕೊಲ್ಲಮ್ಮಲ್ಲಿ ಇರೋ ವ್ಯಕ್ತಿ ಹತ್ರ ಇದೆ ಅಂತ ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾನೆ. ಕೊಲ್ಲಂ ಅಂತ ಕೇಳಿದ ತಕ್ಷಣ ಅರವಿಂದ್ ನಾವೇ ಕೊಲ್ಲಂಗೆ ಹೋಗಿ ಅಫಿಷಿಯಲ್ ಆಗಿ ಕೇಸ್ನ ಸಾಲ್ವ್ ಮಾಡಬೇಕು ಅನ್ಕೊಂಡಿದ್ದೀವಿ ಅಂತ ಹೇಳ್ತಾನೆ. ಹೇಗೋ ಗಾದೆ ಮಾತೆ ಹೇಳೋ ಹಾಗೆ ರೋಗಿ ಬಯಸಿದ್ದು ಹಾಲುವನ್ನ ವೈದ್ಯ ಹೇಳಿದ್ದು ಹಾಲುವನ್ನ, ಅದೇ ರೀತಿ ಅರವಿಂದ್ ಲೀವ್ ಹಾಕಿ ಕೊಲ್ಲಂಗೆ ಹೋಗಬೇಕು ಅನ್ಕೊಂಡಿದ್ದ.
ಆದರೆ ಲೀವ್ ಸಿಗಲಿಲ್ಲ. ಇವಾಗ ಆ ಲೇಡಿಯಿಂದ ಅಫಿಷಿಯಲ್ ಆಗಿ ಕೊಲ್ಲಂಗೆ ಹೋಗೋ ಚಾನ್ಸ್ ಸಿಕ್ತು. ಸೊ ಅರವಿಂದ್ ಜೊತೆಗೆ ಇಬ್ಬರು ಇನ್ಸ್ಪೆಕ್ಟರ್ಸ್ನ ಕರ್ಕೊಂಡು ಕೊಲ್ಲಂಗೆ ಹೋಗ್ತಾನೆ. ಆ ಝಾನ್ಸಿಗೆ ಫ್ರಾಡ್ ಮಾಡಿರೋನು ಪೋರ್ಟಲ್ಲಿ ಇದ್ದಾನೆ ಅಂತ ಗೊತ್ತಾಗುತ್ತೆ. ಅಲ್ಲಿಗೆ ಅರವಿಂದ್ ಅವನ ಜೊತೆ ಬಂದಿದ್ದ ಸಬಾರ್ಡಿನೇಟ್ಸ್ಗೆ ಹೋಗೋಕೆ ಹೇಳಿ ಇವನು ಚಂದ್ರನ್ ಪಿಳ್ಳೈ ಮನೆಗೆ ಹೋಗ್ತಾನೆ. ಚಂದ್ರನ್ ಪಿಳ್ಳೈ ಆಲ್ರೆಡಿ ಹೆಂಡತಿ ಮತ್ತೆ ಮಗು ಜೊತೆ ದುಬೈಗೆ ಹೋಗೋಕೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿರ್ತಾನೆ. ಇವಾಗ ಇಲ್ಲಿ ಒಂದು ಮೇಜರ್ ಟ್ವಿಸ್ಟ್ ರಿವೀಲ್ ಆಗುತ್ತೆ. ಅದೇನೆಂದ್ರೆ ಅಲ್ಲಿ ಇರೋದು ಚಂದ್ರನ್ ಪಿಳ್ಳೈನೇ, ಆದರೆ ಅವನಿಗೂ ಆ ಕೊಲೆ ಕೇಸ್ಗೂ ಏನೂ ಸಂಬಂಧ ಇಲ್ಲ. ಯಾರೋ ಬೇರೊಬ್ಬ ವ್ಯಕ್ತಿ ಚಂದ್ರನ್ ಪಿಳ್ಳೈ ಅನ್ನೋ ಹೆಸರನ್ನ ಯೂಸ್ ಮಾಡಿಕೊಂಡು ಎಷ್ಟೊಂದು ಫ್ರಾಡ್ಗಳನ್ನ ಮಾಡಿದ್ದಾನೆ. ಅದರಿಂದ ತುಂಬಾ ಜನ ನಿಜವಾದ ಚಂದ್ರನ್ ಪಿಳ್ಳೈ ಮನೆಗೆ ಬರ್ತಿರ್ತಾರೆ. ಇವನ್ ಮೇಲೆ ಎಷ್ಟೊಂದು ಕೇಸ್ ಹಾಕಿರ್ತಾರೆ. ಚಂದ್ರನ್ ಪಿಳ್ಳೈ ಕೋರ್ಟಲ್ಲಿ ಕೇಸ್ ಗೆದ್ರು ಊರಿನ ಜನ ಯಾರು ಅವನ್ನ ನಂಬ್ತಿರಲ್ಲ. ಅವನಿಗೆ ಇದ್ದ ಕೆಲಸ ಕೂಡ ಕಳ್ಕೊಂಡಿರ್ತಾನೆ. ಅದಕ್ಕೆ ಇವಾಗ ದುಬೈಯಲ್ಲಿ ಸೆಕ್ಯೂರಿಟಿ ಕೆಲಸಕ್ಕೆ ಸೇರ್ಕೊಂಡು ಊರ್ ಬಿಟ್ಟು ಹೋಗ್ತಿರ್ತಾನೆ. ಇದನ್ನ ಕೇಳಿ ಅರವಿಂದ್ಗೆ ಶಾಕ್ ಆಗುತ್ತೆ. ಆಮೇಲೆ ಅರವಿಂದ್ ಚಂದ್ರನ್ ಪಿಳ್ಳೈ ಫೋಟೋ ತೆಗೆದು ಮಹೇಶ್ಗೆ ಕಳಿಸಿ ಮುಜೀಬ್ ಹತ್ರ ಇವನೇನ ಅವನಿಗೆ ಮೋಸ ಮಾಡಿದ ಚಂದ್ರನ್ ಪಿಳ್ಳೈ ಅಂತ ಕೇಳುವಂತಾನೆ. ಆವಾಗ ಮಹೇಶ್, ಸರ್ ನಾನು ನಿಮ್ಮ ಟೀಮಲ್ಲಿದ್ದ ಮಾರಾ ಅವರ ಸಾವಿಗೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಅಂದರೆ ಅಜಿತ್ ಟೀಮಲ್ಲಿದ್ದ ವಯಸ್ಸಾದ ವ್ಯಕ್ತಿ ಸತ್ತೋಗಿರ್ತಾನೆ. ಆಮೇಲೆ ಮಹೇಶ್ ಮುಜೀಬ್ ಹತ್ರ ಕನ್ಫರ್ಮ್ ಮಾಡ್ಕೊಂಡು ಇವನಲ್ಲ ಅಂತ ಹೇಳ್ತಾನೆ. ಆಮೇಲೆ ಅರವಿಂದ್ಗೆ ನಿಜವಾಗ್ಲೂ ಚಂದ್ರನ್ ಪಿಳ್ಳೈ ಒಬ್ಬ ಅಮಾಯಕ, ಅವನ ಹೆಸರನ್ನ ಯೂಸ್ ಮಾಡ್ಕೊಂಡು ಬೇರೆ ಯಾರೋ ಫ್ರಾಡ್ ಮಾಡಿರೋದು ಮತ್ತೆ ಕೊಲೆ ಮಾಡಿರೋದು ಅಂತ ಗೊತ್ತಾಗುತ್ತೆ. ಆಮೇಲೆ ಅರವಿಂದ್ ಅಲ್ಲಿದ್ದ ಎದ್ದು ಹೋಗುವಾಗ ಚಂದ್ರನ ಹತ್ರ ಮಾರ್ಟಿನ್ ಫೋಟೋ ತೋರಿಸಿ ಇವರೇನಾದರೂ ಇಲ್ಲಿಗೆ ಬಂದಿದ್ರ ಅಂತ ಕೇಳ್ತಾನೆ. ಅವಾಗ ಅವನು ಹೌದು ಅಂತಾನೆ. ಇವಾಗ ಅರವಿಂದ್ಗೆ ಒಂದು ಕನ್ಫರ್ಮ್ ಆಗುತ್ತೆ, ಆ ಫೇಕ್ ಚಂದ್ರನ್ ಪಿಳ್ಳೈ ಎಷ್ಟೊಂದು ಜನಕ್ಕೆ ಮೋಸ ಮಾಡಿದ್ರು ಯಾರನ್ನೂ ಸಾಯಿಸಿರಲ್ಲ. ಆದರೆ ಮಾರ್ಟಿನ್ ಅವನ ಹುಡಿಕೊಂಡು ಕೊಲ್ಲಂವರೆಗೂ ಬಂದಿದ್ರಿಂದ ಅವ್ನು ಬದುಕಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಕೊಲೆ ಮಾಡಿರ್ತಾನೆ. ಇವಾಗ ಅರವಿಂದ್ ಮತ್ತೆ ಡೆಡ್ ಎಂಡಲ್ಲಿದ್ದಾನೆ. ಆ ಕಿಲ್ಲರ್ ಯಾರು ಅಂತ ಕಡೆಗೂ ಗೊತ್ತಾಗಲ್ಲ. ಆಮೇಲೆ ಬಂದಿದ್ದ ಕೆಲಸ ನೋಡೋಣ ಅಂತ ಝಾನ್ಸಿಗೆ ಚೀಟ್ ಮಾಡಿದ್ದ ಆ ವ್ಯಕ್ತಿ ನಂಬರ್ನ ಟ್ರ್ಯಾಕ್ ಮಾಡಿ ಹಿಡಿತಾರೆ. ಅವನು ಹೇಳೋದೇನೆಂದ್ರೆ ರಿಜಿ ಸಕಾರಿಯಾ ಅನ್ನೋ ವ್ಯಕ್ತಿ ನನ್ನ ಹೆಸರಲ್ಲಿ ನಂಬರ್ ತಗೊಂಡಿರೋದು ಅಂತ ಹೇಳ್ತಾನೆ. ಆಮೇಲೆ ಅವರು ಆ ರಿಜಿ ಸಕಾರಿಯನ್ನ ಹುಡುಕಿ ಅವನ ಆಫೀಸ್ಗೆ ಹೋಗ್ತಾರೆ. ಅವನು ಹೇಳೋದೇನೆಂದ್ರೆ ಯಾರೋ ಒಬ್ಬ ಇವನ ಐಡೆಂಟಿಟಿ ಯೂಸ್ ಮಾಡಿಕೊಂಡು ಬೇರೆಯವರಿಗೆ ಕೆಲಸ ಕೊಡಿಸ್ತೀನಿ ಅಂತ ಫ್ರಾಡ್ ಮಾಡ್ತಿದ್ದ. ಎಲ್ಲರೂ ರಿಜಿ ಸಕಾರಿಯಾ ಅಂತ ಅನ್ಕೊಂಡು ಅವನು ಹುಡಿಕೊಂಡು ಬರ್ತಿದ್ರು. ಅದು ಗೊತ್ತಾಗಿ ನಿಜವಾದ ರಿಜಿ ಸಕಾರಿಯಾ ಆ ಫ್ರಾಡ್ಗೆ ಕಾಲ್ ಮಾಡಿ ಕೆಲಸ ಬೇಕು ಅಂತ ಕೇಳ್ದ. ಅವಾಗ ಆ ಫ್ರಾಡ್ ಇಪ್ಪತ್ತೈದು ಸಾವಿರ ತಗೊಂಡು ಒಂದು ಐಲ್ಯಾಂಡ್ಗೆ ಬರೋಕೆ ಹೇಳ್ದ ಅಂತ ಹೇಳ್ತಾ ಅರವಿಂದ್ ಟೀಮ್ನ ಆ ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ತಾನೆ. ಅವಾಗ ಆ ಫ್ರಾಡ್ಗೆ ರಿಜಿ ಸಕಾರಿಯ ನನ್ನ ಹಿಡಿಯೋಕೆ ಸುಳ್ಳು ಹೇಳ್ತಾ ಕಾಲ್ ಮಾಡಿರೋದು ಅಂತ ಗೊತ್ತಾಗಿ ರಿಜಿ ಸಕಾರಿಯ ಐಲ್ಯಾಂಡ್ಗೆ ಬಂದಾಗ ಆ ಫ್ರಾಡ್ ರಿಜಿ ಮೇಲೆ ಅಟ್ಯಾಕ್ ಮಾಡಿ ಮೊದಲು ಅವನ ಮುಖಕ್ಕೆ ಪೆಪ್ಪರ್ ಸ್ಪ್ರೇ ಹೊಡೆದು ಆಮೇಲೆ ರಾಡ್ ತಗೊಂಡು ರಿಜಿ ತಲೆಗೆ ಸಾಯೋ ಥರ ಹೊಡಿತಾನೆ. ಆಮೇಲೆ ಅಲ್ಲೇ ಒಂದು ನಾಯಿನ ಸಾಯಿಸಿ ಯಾರಾದರೂ ವಾಸನೆ ಹಿಡ್ಕೊಂಡು ಅಲ್ಲಿಗೆ ಬಂದರೆ ನಾಯಿ ಸತ್ತಿರೋದು ಅನ್ಕೊಂಡು ವಾಪಸ್ ಹೋಗ್ಲಿ ಅಂತ ಹಾಗೆ ಮಾಡಿರ್ತಾನೆ. ಆದರೆ ಅಲ್ಲಿಗೆ ಬಂದ ಕೆಲವರು ರಿಜಿನ ಕಾಪಾಡಿರ್ತಾರೆ. ಇದನ್ನೆಲ್ಲ ರಿಜಿ ಅರವಿಂದ್ಗೆ ಹೇಳ್ತಾನೆ. ಇದನ್ನ ಕೇಳಿ ಅರವಿಂದ್ಗೆ ಏನೋ ಫ್ಲ್ಯಾಶ್ ಆಗುತ್ತೆ. ಮಾರ್ಟಿನ್ ಕೊಲೆ ಆದಾಗ್ಲೂ ಅವ್ರ ಮನೆ ಹಿಂದೆ ಒಂದು ಬೆಕ್ಕನ್ನ ಸಾಯಿಸಿದ್ರು, ವಾಸನೆ ಗೊತ್ತಾಗಬಾರ್ದು ಅಂತ. ಮತ್ತೆ ಮಾರ್ಟಿನ್ ಅವ್ರ ಮುಖಕ್ಕೆ ಮೊದಲು ಪೆಪ್ಪರ್ ಸ್ಪ್ರೇ ಹೊಡೆದು ಆಮೇಲೆ ಕೊಲೆ ಮಾಡಿದ್ರು. ಸೊ ಇವಾಗ ಅರವಿಂದ್ ಹುಡುಕ್ತಿದ್ದ ಮಾರ್ಟಿನ್ ಮತ್ತೆ ಅವನ ಹೆಂಡತಿನ ಕೊಲೆ ಮಾಡಿದ್ದ ಕಿಲ್ಲರ್ ಮತ್ತೆ ಇವಾಗ ಝಾನ್ಸಿಗೆ ಮೋಸ ಮಾಡಿ ಹಣ ತಗೊಂಡಿರೋ ಆ ಫ್ರಾಡ್ ಇಬ್ರು ಒಬ್ಬರೇ ಅಂತ ಗೊತ್ತಾಗುತ್ತೆ. ಆಮೇಲೆ ಅರವಿಂದ್ ಆ ವ್ಯಕ್ತಿ ನೋಡೋಕೆ ಹೇಗಿದ್ದ ಅಂತ ರಿಜಿನ ಕೇಳಿದಾಗ ಆರು ಅಡಿ ಬಿಳಿ ಬಣ್ಣ ಮತ್ತೆ ಅವನ ಎಡಗೈಯಲ್ಲಿ ಒಂದು ಮಾರ್ಕ್ ಇತ್ತು ಅಂತ ಹೇಳ್ತಾನೆ. ಸೊ ಕಿಲ್ಲರ್ ಮತ್ತೆ ಫ್ರಾಡ್ ಇಬ್ರು ಒಬ್ಬರೇನಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಅರವಿಂದ್ ಮುಜೀಬ್ ಹತ್ರ ಅವ್ರ ಹತ್ರ ಚಂದ್ರನ್ ಪಿಳ್ಳೆ ಅಂತ ಹೇಳ್ಕೊಂಡು ಬಂದಿದ್ದ ವ್ಯಕ್ತಿ ಹೇಗಿದ್ದ ಅಂತ ಕೇಳಿದಾಗ ಅವನು ಕೂಡ ಆರು ಅಡಿ ಬಿಳಿ ಬಣ್ಣ ಮತ್ತೆ ಎಡಗೈಯಲ್ಲಿ ಒಂದು ಹೊಲ್ದಿರೋ ರೀತಿ ಮಾರ್ಕ್ ಇತ್ತು ಅಂತ ಹೇಳ್ತಾನೆ. ಇದನ್ನ ಕೇಳಿ ಅರವಿಂದ್ಗೆ ಕನ್ಫರ್ಮ್ ಆಗುತ್ತೆ ಕಿಲ್ಲರ್ ಮತ್ತೆ ಫ್ರಾಡ್ ಇಬ್ರು ಒಬ್ಬರೇ ಅಂತ.
ಆಮೇಲೆ ಅವರಿಗೆ ಆ ಐಲ್ಯಾಂಡಿಂದ ಸ್ವಲ್ಪ ದೂರದಲ್ಲಿ ಆ ಝಾನ್ಸಿಗೆ ಮೋಸ ಮಾಡಿದ್ದ ವ್ಯಕ್ತಿ ಕಟ್ಟಿರೋ ಮನೆ ಫೋಟೋ ಕಳಿಸಿರ್ತಾನಲ್ಲ, ಅದೇ ರೀತಿ ಇರೋ ಮನೆ ಕಾಣಿಸುತ್ತೆ. ಅಲ್ಲಿಗೆ ಅರವಿಂದ್ ಟೀಮ್ ಹೋಗ್ತಾರೆ. ಅಲ್ಲಿ ಆ ಮನೆ ಫೋಟೋನ ಎಲ್ಲಿಂದ ತೆಗೆದಿದ್ದಾರೆ ಅಂತ ಅರವಿಂದ್ ಚೆಕ್ ಮಾಡುವಾಗ ಆ ಮನೆ ಮುಂದೆ ಇರೋ ಇನ್ನೊಂದು ಮನೆಯಿಂದ ತೆಗೆದಿದ್ದಾರೆ ಅಂತ ಗೊತ್ತಾಗುತ್ತೆ. ಆ ಮನೆಗೆ ಬೀಗ ಹಾಕಿರುತ್ತೆ. ಆ ಮನೆ ಹತ್ರ ಒಂದು ಬೈಕ್ ನಿಂತಿರುತ್ತೆ. ಆ ಬೈಕ್ ನಂಬರ್ ಫೇಕ್ ಅಂತ ಗೊತ್ತಾಗುತ್ತೆ. ಆ ನಂಬರ್ ಒಂದು ಕಾರ್ನ ನಂಬರ್ ಆಗಿರುತ್ತೆ. ಸೊ ಇವರಿಗೆ ಕಿಲ್ಲರ್ ಇದೇ ಮನೆಯಲ್ಲಿ ಇರ್ಬೋದು ಅನ್ಸಿ ಹಿಂದೆಯಿಂದ ಒಳಗಡೆ ಬರ್ತಾರೆ. ಅಲ್ಲಿ ಎಷ್ಟೊಂದು ಫೇಕ್ I D cards ಇರ್ತವೆ. ಅದನ್ನ ನೋಡಿ ಅವರಿಗೆ ಕಿಲ್ಲರ್ ಮನೆ ಅದೇನೆ ಅಂತ ಕನ್ಫರ್ಮ್ ಆಗುತ್ತೆ. ಆಮೇಲೆ ಅಲ್ಲೇ ಇದ್ದ ಒಂದು ಡೋರ್ ಓಪನ್ ಮಾಡಿ ಒಂದು ರೂಮ್ ಒಳಗೆ ಹೋಗ್ತಾರೆ. ನೋಡೋಕೆ ಒಳ್ಳೆ ಐಷಾರಾಮಿ ರೂಮ್ ತರ ಇರುತ್ತೆ. ಅಲ್ಲಿ ಬ್ರಾಂಡೆಡ್ ಬಟ್ಟೆ, ಬ್ರಾಂಡೆಡ್ ಶೂ, ಬ್ರಾಂಡೆಡ್ ಎಣ್ಣೆ ಎಲ್ಲ ಇರುತ್ತೆ. ಅಲ್ಲಿಗೆ ಆ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿ ಬರ್ತಾನೆ. ಅವನು ಹೇಳೋದು ಅಲ್ಲಿ ವಿನಯ್ ಮೋಹನ್ ಅನ್ನೋ ವ್ಯಕ್ತಿ ವಾಸ ಮಾಡ್ತಿರ್ತಾನೆ, ಅವನು ಇವಾಗ ಊರಿಗೆ ಹೋಗಿರ್ತಾನೆ, ನಾಳೆ ಬೆಳಿಗ್ಗೆ ಬರ್ತಾನೆ ಅಂತ ಗೊತ್ತಾಗುತ್ತೆ. ಇವಾಗ ಇವರಿಗೆ ಕಿಲ್ಲರ್ನ ನಿಜವಾದ ಹೆಸರು ವಿನಯ್ ಮೋಹನ್ ಅಂತ ಗೊತ್ತಾಗುತ್ತೆ. ಆದರೆ ಅವನ ಫೋಟೋ ಇರಲ್ಲ. ಅವನು ಹೇಗಿದ್ದಾನೆ ಅಂತ ಯಾರೂ ನೋಡಿಲ್ಲ, ಆ ಮನೆ ಕೆಲಸದವನ್ನು ಬಿಟ್ಟು. ಅವನು ಕೂಡ ವಿನಯ್ ಮೋಹನ್ ಆರು ಅಡಿ, ಬಿಳಿ ಬಣ್ಣ ಮತ್ತೆ ಎಡಗೈಲಿ ಒಂದು ಮಾರ್ಕ್ ಇದೆ ಅಂತ ಹೇಳ್ತಾನೆ. ಅರವಿಂದ್ ಸಬ್ಬಾರ್ಡಿನೇಟ್ಸ್ನ ಅಲ್ಲೇ ಬಿಟ್ಟು ವಿನಯ್ ಬಂದರೆ ಹಿಡಿಯೋಕೆ ಹೇಳಿ ಅವನು ಆ ಏರಿಯಾ ಲಿಮಿಟ್ಸ್ನ ಎಸ್ ಐನ ಮೀಟ್ ಮಾಡೋಕೆ ಹೋಗ್ತಾನೆ. ಆವಾಗ ಆ ಎಸ್ ಐ ಒಂದು ಅನಾಥ ಶವನ ಸುಡೋಕೆ ಸಮಾಧಿಗೆ ಹೋಗಿದ್ದಾರೆ ಅಂತ ಗೊತ್ತಾಗಿ ಅರವಿಂದ್ ಅಲ್ಲಿಗೆ ಹೋಗ್ತಾನೆ. ಆವಾಗ ಆ ಅನಾಥ ಶವ ಆರು ಅಡಿ, ಬಿಳಿ ಬಣ್ಣ ಮತ್ತೆ ಆ ಶವದ ಎಡಗೈಯಲ್ಲಿ ಒಂದು ಮಾರ್ಕ್ ಇತ್ತು ಅಂತ ಅರವಿಂದ್ಗೆ ಗೊತ್ತಾಗುತ್ತೆ. ಇವಾಗ ಅವನು ಹುಡಿಕೊಂಡು ಬಂದಿದ್ದ ಕಿಲ್ಲರ್ ಸತ್ತೋಗಿದ್ದಾನೆ ಅಂತ ಗೊತ್ತಾಗುತ್ತೆ. ಆ ಕಿಲ್ಲರ್ ಯಾವುದೋ ಆಕ್ಸಿಡೆಂಟಲ್ಲಿ ಸತ್ತೋಗಿರ್ತಾನೆ. ಅವನ ಮುಖ ಕೂಡ ನೀಟಾಗಿ ಕಾಣಿಸ್ತಾ ಇರಲ್ಲ. ಆಮೇಲೆ ಅರವಿಂದ್ ಅಲ್ಲಿಂದ ಅವನು ಇಷ್ಟು ದಿನ ಹುಡುಕ್ತಿದ್ದ ಎಲ್ಲ ಎವಿಡೆನ್ಸ್ನು ರಿಪೋರ್ಟ್ ರೀತಿ ರೆಡಿ ಮಾಡಿ ಅವ್ರ ಅಣ್ಣನ ಹತ್ರ ತಂದು ರಿಪೋರ್ಟ್ ತೋರಿಸಿ ಕಿಲ್ಲರ್ ಮ್ಯಾಂಗ್ಳೂರಲ್ಲಿ ಒಂದು ಹೋಟೆಲಲ್ಲಿ ಇದ್ದಾನೆ ಅಂತ ಗೊತ್ತಾಗಿದೆ, ನಾಳೆ ಬೆಳಿಗ್ಗೆ ಹೋಗಿ ಅವನ್ನ ಹಿಡಿತೀವಿ ಅಂತ ಹೇಳಿ ಆ ಫೈಲ್ನ ಅಲ್ಲೇ ಬಿಟ್ಟು ಹೋಗ್ತಾನೆ. ಅವ್ರ ಅಣ್ಣಂಗೆ ಅದನ್ನೆಲ್ಲ ಬೇಕು ಬೇಕು ಅಂತಾನೆ ಹೇಳ್ತಾನೆ ಅರವಿಂದ್. ಅರವಿಂದ್ ಹೋಗಿ ಆ ಕಿಲ್ಲರ್ನ ಹಿಡಿಯೋ ಅಷ್ಟರಲ್ಲಿ ನಾವೇ ಹಿಡಿಬೇಕು ಅಂತ ಅಜಿತ್ ಟೀಮ್ ರಾತ್ರಿನೇ ಫೈಲ್ ತಗೊಂಡು ಮ್ಯಾಂಗ್ಳೂರ್ ಕಡೆ ಹೋಗ್ತಾರೆ. ಇದನ್ನೇ ಕಾಯ್ತಿದ್ದ ಅರವಿಂದ್ ಸ್ಟೇಟ್ ಸ್ಪೆಷಲ್ ಬ್ರಾಂಚ್ಗೆ ಕಾಲ್ ಮಾಡಿ ಮೂರು ಜನ ಪೊಲೀಸರು ಮ್ಯಾಂಗ್ಳೂರ್ಗೆ ಯಾವುದೇ ಪರ್ಮಿಷನ್ ಇಲ್ಲದೆ ಹೋಗ್ತಿದ್ದಾರೆ ಅಂತ ಕಾರ್ ಡೀಟೇಲ್ಸ್ ಎಲ್ಲ ಕೊಡ್ತಾನೆ. ಸ್ಟೇಟ್ ಸ್ಪೆಷಲ್ ಬ್ರಾಂಚ್ ಅವರು ಅಜಿತ್ ಟೀಮ್ನ ಹಿಡಿದು ಫೈಲ್ನ ರಿಕವರ್ ಮಾಡಿಕೊಂಡು ಅವ್ರನ್ನ ವಿಚಾರಣೆಗೆ ಕರ್ಕೊಂಡು ಹೋಗ್ತಾರೆ. ಆ ಕೇಸ್ನ ಹ್ಯಾಂಡಲ್ ಮಾಡ್ತಿದ್ದ ಟೀಮಲ್ಲಿ ಅರವಿಂದ್ ಕೂಡ ಇದ್ದಿದ್ದರಿಂದ ಅರವಿಂದ್ನ ಸ್ಟೇಷನ್ಗೆ ಕರೆಸ್ತಾರೆ. ಅಲ್ಲಿ ಅರವಿಂದ್ ಅವರ ಅಣ್ಣಂಗೆ ಆ ಕೇಸ್ ಫೈಲ್ನ ನಾವು ಎಲ್ಲ ಸೇರಿ ರೆಡಿ ಮಾಡಿರೋದು ಅಂತ ಹೇಳೋಣ, ಅದರಿಂದ ನಮಗೆಲ್ಲ ಶಿಕ್ಷೆ ಕಡಿಮೆ ಆಗುತ್ತೆ, ಮುರಳಿ ಜೈಲಿಂದ ವಾಪಸ್ ಬರ್ತಾನೆ ಅಂತ ಹೇಳ್ತಾನೆ. ಕಡೆಗೆ ವಿಚಾರಣೆ ಆದಮೇಲೆ ನಿಜವಾದ ಕಿಲ್ಲರ್ ಸತ್ತೋಗಿದ್ದಾನೆ ಅಂತ ಗೊತ್ತಾಗಿ ಮುರಳಿನ ರಿಲೀಸ್ ಮಾಡ್ತಾರೆ. ಅಜಿತ್ ಟೀಮಲ್ಲಿದ್ದ ನಾಲ್ಕು ಜನನೂ ಸಸ್ಪೆಂಡ್ ಆಗ್ತಾರೆ. ಅದರಿಂದ ಅರವಿಂದ್ ಕಾಸರಗೋಡಿಗೆ ಹೋಗಿ ಅವನ ಐಟಮ್ಸ್ ಎಲ್ಲ ಮತ್ತೆ ತಗೊಂಡು ವಾಪಸ್ ಬರಬೇಕಾದ್ರೆ ಅವನಿಗೆ ಒಂದು ಎನ್ವಲಪ್ ಸಿಗುತ್ತೆ. ಅದು ಆ ಕಿಲ್ಲರ್ ಅರವಿಂದ್ಗೆ ಬರೆದಿರೋದು. ಅದರಲ್ಲಿ ಅರವಿಂದ್ ಕಿಲ್ಲರ್ನ ಅಲ್ಲಿವರೆಗೂ ಹುಡುಕೊಂಡು ಬಂದಿರೋದಕ್ಕೆ ಅಪ್ರಿಷಿಯೇಟ್ ಮಾಡ್ತಾ, ನಾನು ಹೇಗಿದ್ದೀನಿ ಅಂತ ನಿನಗೆ ಗೊತ್ತಿಲ್ಲ, ನಾನು ನಿನ್ನ ಪಕ್ಕದಲ್ಲೇ ಇದ್ರೂ ನೀನು ನನ್ನ ಕಂಡುಹಿಡಿಯೋಕೆ ಆಗಲ್ಲ ಅಂತ ಇರುತ್ತೆ. ಇದನ್ನ ಓದಿದ ತಕ್ಷಣ ಅರವಿಂದ್ಗೆ ಶಾಕ್ ಆಗುತ್ತೆ. ಆವಾಗ ಡೇಟ್ ಚೆಕ್ ಮಾಡ್ತಾನೆ. ಅದರಲ್ಲಿ ಡೇಟ್ ಅಕ್ಟೋಬರ್ ಮೂವತ್ತು ಅಂತ ಇರುತ್ತೆ. ಅದನ್ನ ನೋಡಿ ರಿಲೀಫ್ ಆಗ್ತಾನೆ. ಯಾಕಂದ್ರೆ ಅವನು ಆ ಲೆಟರ್ ಓದಿ ಕಿಲ್ಲರ್ ಇನ್ನೂ ಬದುಕೇ ಇದ್ದಾನೆ ಅಂತ ಅನ್ಕೋತಾನೆ. ಆದರೆ ಡೇಟ್ ಅಕ್ಟೋಬರ್ ಮೂವತ್ತು ಅಂತ ಇರುತ್ತೆ. ಕಿಲ್ಲರ್ ಆಕ್ಸಿಡೆಂಟಲ್ಲಿ ಸತ್ತಿದ್ದು ನವೆಂಬರ್ ಎರಡು. ಸೊ ಕಿಲ್ಲರ್ ಲೆಟರ್ ಬರೆದ ಮೇಲೆ ಸತ್ತಿದ್ದಾನೆ ಅಂತ ರಿಲೀವ್ ಆಗ್ತಾನೆ. ಕೊನೆ ಶಾಟಲ್ಲಿ ಅರವಿಂದ್ ಲೆಟರ್ನ ನೋಡ್ತಾ ಸ್ಮೈಲ್ ಮಾಡ್ತಾನೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಮೂವಿ ಮುಗಿದ್ರು ನಮಗೆ ಆ ಕಿಲ್ಲರ್ ಹೇಗಿದ್ದ ಅಂತ ತೋರಿಸಿಲ್ಲ. ಕ್ಲೈಮ್ಯಾಕ್ಸ್ ತುಂಬ ವಿಚಿತ್ರವಾಗಿದೆ. ಈ ಕ್ಲೈಮ್ಯಾಕ್ಸ್ ನೋಡಿ ನನ್ಗನ್ಸಿದ್ದು, ಆ ಕಿಲ್ಲರ್ಗೆ ಅರವಿಂದ್ ಅವ್ನ ಪಕ್ಕಾ ಹುಡಿಕೊಂಡು ಬರ್ತಾನೆ ಅಂತ ಗೊತ್ತಾಗಿ ಬೇರೆ ಯಾವುದೋ ಬಾಡಿನ ಇವನ್ ಬಾಡಿ ಅನ್ನೋ ರೀತಿ ಪ್ರೊಜೆಕ್ಟ್ ಮಾಡಿ ಅರವಿಂದ್ ಟೀಮ್ಗೆ ಕಿಲ್ಲರ್ ಸತ್ತೋಗಿದ್ದಾನೆ ಅಂತ ನಂಬಿಸಿ ಅವನು ಇವಾಗ ಬೇರೆ ಯಾವುದೋ ಹೆಸರಲ್ಲಿ ಬದುಕ್ತಾ ಇರಬೇಕು. ಇಲ್ಲ ಅಂದ್ರೆ ಅರವಿಂದ್ಗೆ ಮುಂಚೆನೆ ಕಿಲ್ಲರ್ ಯಾರು ಅಂತ ಗೊತ್ತಾಗಿ ಅವ್ನು ಮಾಡಿರೋ ಮೋಸಗಳು, ಕೊಲೆಗಳಿಗೋಸ್ಕರ ಆ ಕಿಲ್ಲರ್ನ ಅರವಿಂದೇ ಆಕ್ಸಿಡೆಂಟ್ ಮಾಡಿಸಿ ಸಾಯಿಸಿರಬೇಕು. ಇದು ನನ್ಗನ್ಸಿದ್ದು. ನಿಮ್ಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಎಕ್ಸ್ಪ್ಲನೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. ಜೈ ಕರ್ನಾಟಕ.